ಬಗ್ಗೆ ನೋಡ ಮಗ.
ಹಾಂ, ತುಂಬ ಒಳ್ಳೆ ಹುಡುಗ ಅಂತೆ, ತುಂಬ ಹೆಲ್ಪಿಂಗ್ ನೇಚರ್ ಇದೆ ಅಂತೆ.
ಹಾ ಹಾ.
Thank you, ತುಂಬ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಿ ಅವನಿಗೆ. ಮಗ ಗೊತ್ತಿಲ್ಲ, ಈಗ ಜಸ್ಟ್ ಎಂಟ್ರಿ ಸ್ಕೂಲ್ ಒಳಗೆ ಹೋಗ್ತಾ ಇದ್ದೆ.
ಶ್ರೇಯು ಯೂನಿಫಾರ್ಮಲ್ಲಿ. ಹಾಂ ಹಾಂ ಹಾಂ.
ಒಂದು. ಏನು?
Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಐದು ಕಾಲಾಯಿತು. ನಾನು ಐದು ನಾಲ್ಕು ಮುಕ್ಕಾಲಿಗೇನೋ ಎದ್ದೆ. ಎದ್ದೋಳು ಪಾತ್ರೆ ಎಲ್ಲ ತೊಳೆದು ಒಂದಷ್ಟು ಪಾತ್ರೆಗಳು ಒರೆಸಿ, ಪಾತ್ರೆಗಳಿತ್ತು ರಾತ್ರಿ ಊಟ ಮಾಡಿದ್ದು. ನಿನ್ನೆ ಸಾಕದಂಗೆ ಆಗ್ಬಿಡ್ತು. ಹಬ್ಬದ ದಿನ ಗೊತ್ತಲ್ವ, ಒಂಥರ ಸಾಕದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಿನ್ನೆ ರಾತ್ರಿ ಪಾತ್ರೆ ತೊಳಿಲಿಲ್ಲ. ಆ ಪಾತ್ರೆಗಳು ಎಣ್ಣೆ ಎಣ್ಣೆ ಜಿಡ್ಡಿರುತ್ತೆ. ಹಬ್ಬದಲ್ಲಿ ಏನಾದ್ರು ಅಡುಗೆ ಮಾಡಿದ್ದು ಎಣ್ಣೆ ಜಿಡ್ಡು ಜಾಸ್ತಿ ಇರುತ್ತೆ. ಚಿತ್ರಾನ್ನ ಪಲ್ಯದ್ದು ಅದೆಲ್ಲ ನಾನು ಮತ್ತೆ ಮಧ್ಯಾಹ್ನ ತೊಳಿಲಿಲ್ಲ, ರಾತ್ರಿ ಖಾಲಿ ಮಾಡಿಬಿಡೋಣ ಅಂತ ಹೇಳಿ. ನಿನ್ನೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ ಸಂಜೆ. ನನ್ನ ಫ್ರೆಂಡ್ ಮನೆಗೂ ಹೋಗಿದ್ದೆ, ಶಶಿನೂ ಕರೆದಿದ್ರು, ಶಶಿ ಮನೆಗೂ ಹೋಗಿದ್ದೆ. ಹೋ ತುಂಬ ಹೊತ್ತು ಇರಲಿಲ್ಲ ನಾನು, ಲೇಟಾಗಿ ಹೋಗಿದ್ದೆ. ಮತ್ತು ಮಳೆ ತುಂಬ ಬರ್ತಾಯಿತ್ತು. ಹಾಗಾಗಿ ಬೇಗ ಹೋಗಿ ನಾನು ಚಿನ್ನಿ ಬೇಗ ಬೇಗ ಬಂದುಬಿಟ್ವಿ. ನಾನೆಲ್ಲೋ ವೀಡಿಯೋ ಏನೂ ಮಾಡಲಿಲ್ಲ. ಎಂಥದ ಹೇಳಬೇಕು, ಹಾಂ, ಪಾತ್ರೆ ಒಂದಷ್ಟು ತೊಳೆದೆ, ಪಾತ್ರೆ ಒರೆಸಿದೆ. ಹಾಗೆ ಬಿಸಿ ನೀರು ಮುಖ ತೊಳೆದವಳು ನೀರು ಕುಡ್ದಿರಲಿಲ್ಲ. ಈಗ ನೀರು ಕುಡಿದ್ಬಿಟ್ಟು ಮುಂದಿನ ಕೆಲಸ ಶುರು ಮಾಡೋಣ ಅಂತ. ಹಾಂ, ಇವತ್ತು ಶ್ರೇಯುನ ಕರ್ಕೊಂಡು ಬರಬೇಕು ಅಂದರೆ ಅವನಿಗೆ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಪಿ ಟಿ ಎಮ್ ಇದೆ. ಅದನ್ನು ಮುಗಿಸ್ಕೊಂಡು ಇವತ್ತು ಔಟಿಂಗ್ ಕೂಡ ಇದೆ. ನಾಳೆ ಮತ್ತೆ ಎಷ್ಟೊತ್ತಿಗೆ ಬಿಡ್ತಾರೆ ಏನು ಗೊ ವಾಪಸ್ ಬಿಡಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ಪಿ ಟಿ ಎಮ್ ಮುಗಿದ ಮೇಲೆ ಅವರೇ ಹೇಳ್ತಾರೆ ಅಂತ ಹೇಳಿದ್ರು. ಆಮೇಲೆ ಶ್ರೇಯದು ಒಂದಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋದಿತ್ತು, ಅದು ಹೇಳ್ತೀನಿ ಆಮೇಲೆ ನಿಮಗೇನು ಎತ್ತ ಅಂತ. ನಮ್ಮ ಮನೆಯವ್ರು ಇರಲಿ ಆವಾಗ. ಅವತ್ತು ಕೊಟ್ಟು ಕೊಟ್ಟಿದ್ವಿ ಅದೇ ಆಧಾರ್ ಕಾರ್ಡು, ಆಮೇಲೆ ನಮ್ಮಿಬ್ಬರದು ಆಧಾರ್ ಕಾರ್ಡು ಅದು ಬೇಕಿತ್ತು. ಆಮೇಲೆ ಈ ಸಲ ಇದು ಬರ್ತ್ ಸರ್ಟಿಫಿಕೇಟು, ಆಮೇಲೆ ಜಾತಿ ಪ್ರಮಾಣ ಪತ್ರ, ಇನ್ನೊಂದೇನೋ ಹೇಳ್ದನಪ್ಪ, ಅದೆಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ದಾನೆ. ಅವರಿಗೆ ಒಂದು ಫಾರ್ಮ್ ಕೊಡ್ತಾರಂತೆ ಸಿ ಬಿ ಎಸ್ ಸಿಗೆ, ನೆಕ್ಸ್ಟು ಬೋರ್ಡ್ ಎಕ್ಸಾಮ್ ಬರೀತಾನಲ್ವ, ಹಾಗಾಗಿ ಟೆಂತ್ಗೆ ಅದೆಲ್ಲ ಹೆಸರು ಎಲ್ಲ ಸರಿ ಇರಬೇಕಂತೆ. ಹಾಗಾಗಿ ಇದು ಅದರ ಡಾಕ್ಯುಮೆಂಟ್ಸ್ ಎಲ್ಲ ಬಿ ಅದು ನೋಡಿಬಿಟ್ಟೆ ಅಲ್ಲಿ ಫಾರ್ಮ್ ಫಿಲ್ ಮಾಡ್ತಾರೋ ಏನೋ ನನಗೂ ಗೊತ್ತಿಲ್ಲ, ಅಥವಾ ನಾವೇ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಪಾಪ ನಿನ್ನೆ ಮತ್ತೆ ರಾತ್ರಿ ಫೋನ್ ಮಾಡಿದ್ದ ಶ್ರೇಯುದ್, ನಿನ್ನೆ ಫೋನ್ ಇತ್ತು ಶುಕ್ರವಾರ. ಮತ್ತೆ ರಾತ್ರಿ ಸರ್ ಹತ್ರ ಫೋನ್ ನಂಬರ್ ಇಸ್ಕೊ ಫೋನು ಇಸ್ಕೊಂಡು ಫೋನಲ್ಲಿ ಮಾತಾಡ್ದೆ, ಅಂದರೆ ತೊಗೊಬನ್ನಿ ಅಂತೇಳಿ, ಅಂದರೆ ಎಲ್ಲರಿಗೂ ಮಾತಾಡಿ ಅಂತ ಕೊಟ್ಟಿದ್ರಂತೆ ಸರು. ಮತ್ತು ಪೇರೆಂಟ್ಸ್ಗಳು ಬರೋರೆಲ್ಲ ಇರ್ತಾರಲ್ವ, ಹಾಗಾಗಿ ಮತ್ತೆ ರಾತ್ರಿ ನಂಗೆ ಒಂಬತ್ತುವರೆಗೆ ಅವ್ರ ವಾರ್ಡನ್ನಿಂದ ಫೋನ್ ಬಂದ ತಕ್ಷಣ ನಾನು ಒಂದ್ಸಲ ಹೆದರು ಬಿಟ್ಟೆ. ಆಮೇಲೆ ಅವನೇ ಅಂದ, ಯಾಕೆ ಮಮ್ಮಿ ಇವತ್ತು ಮಲಗಿಲ್ಲಲ್ಲ ಅಂತ ಅಂದ. ಜಸ್ಟ್ ಮಲಗಕ್ಕೆ ರೆಡಿ ಆಗ್ತಾ ಇದ್ದೆ ನಾನು, ಅವ್ರ ಡ್ಯಾಡಿ ಮಲಗ ಆಗಿತ್ತು ಅಷ್ಟರೊಳಗೇ. ಅದೇ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಫೋಟೋ ತೊಗೋಬೇಕೋ ಏನೋ ಗೊತ್ತಿಲ್ಲ, ನೋಡಬೇಕದೇ. ಫೋಟೋ ಏನು ಹೇಳಿಲ್ಲ ಅವನು, ಹೆಂಗಿದ್ರು ಮತ್ತೆ ನಾಳೆ ಹೋಗ್ತಾನಲ್ವ, ಫೋಟೋ ತೆಗೆಸಿ ಮತ್ತೆ ಬಿಡ್ಬೋದು, ಹಾಗೇನು ಕೊಡ್ತಾರಲ್ವ ಅಲ್ಲೇ. ಹೋದ ಸಲನೂ ಹಾಗೆ ಮಾಡಿದ್ವಿ ನಾವು. ಅದೇ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇರಬೇಕಂತೆ ಅವ್ನು ಹೇಳೋ ಶ್ರೇಯು ನನಗೆ. ಅದನ್ನು ಡೆಲ್ಲಿ ಕಳಿಸ್ತಾರಂತೆ ಮಮ್ಮಿ, ಆರುನೂರು ರೂಪಾಯಿ ಖರ್ಚಾಗುತ್ತಂತೆ, ಮತ್ತು ಅದು ಅಲ್ಲಿ ತನಕ ಹೋಗಬೇಕಲ್ಲ, ಅದಕ್ಕೆ ಆರುನೂರು ರೂಪಾಯಿ ಖರ್ಚಾಗುತ್ತಂತೆ ಅನ್ನತ್ತೆ. ನಂಗೆ ಪಾಪ ನಿನ್ನೆ ನಗು ಬರ್ತಾಯಿತ್ತು ಅದು ಹೇಳಿದಾಗ ಅಷ್ಟೇ, ಮತ್ತೇನಿಲ್ಲ. ತಿಂಡಿ ಬಂದು ದೋಸೆ ಚಿನ್ನಿ ಎಲ್ಲ ಮಾಡ್ಕೊತೀನಿ ಅಂತ ಹೇಳಿದ್ಲು. ಚಟ್ನಿ ಇದನ್ನು ಚಟ್ನಿ ಅಲ್ಲ, ಅವಳಿಗೆ ಹೆಂಗಿದ್ರು ಬಜ್ಜಿ ಅಲ್ವಾ, ಅದಕ್ಕೆ ಬೆಂಡೆಕಾಯಿ ಹೊರಗೆ ತೆಗೆದಿಟ್ಟಿದ್ದೀನಿ. ನೆಲ ಒರೆಸ್ತೀನಿ ಅಂದರೆ ಬೇಡ, ನಾನು ನೆಲ ಎಲ್ಲ ಒರೆಸ್ಕೊಂಡು ನಾನು ಎಲ್ಲ ಕೆಲಸ ಮಾಡ್ಕೊತೀನಿ, ನೀವು ಬೇಗ ಹೋಗಿ ಬೇಗ ಬನ್ನಿ ಅಂತ ಹೇಳಿದ್ಲು. ಮಧ್ಯಾಹ್ನ ಹೆಂಗಿದ್ರು ಹೋಳಿಗೆ ಬೇಳೆ ಸಾರು ಇದೆಯಲ್ವಾ, ಒಂಚೂರು ಅನ್ನ ಮಾಡಿಕೊಂಡ್ರೆ ಅದೇ ಆಗುತ್ತೆ. ಸಾಕು. ಪತ್ರೊಡೆ ಇದೆ, ಅದನ್ನು ಒಂಚೂರು ಒಗ್ಗರಣೆ ಹಾಕ್ತೀನಿ. ಸಂಜೆ ನೋಡೋಣ ಏನಾದರೂ ಆದರೆ ಅದನ್ನು ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಹೋಗಿ ಬಂದು ಒಂಥರ ಸಾಕಾದಂಗೆ ಆಗಿರುತ್ತಲ್ವ, ಏನೂ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಿರುತ್ತೆ. ಅದು ನಿನ್ನೆನೋ ಒಂಥರ ಕುಣಿದು ಕುಣಿದು ಕೆಲಸ ಮಾಡಿರ್ತೀವ ಹಬ್ಬದ ದಿನ, ಇವತ್ತು ರೆಸ್ಟ್ ತೊಗೊಳ್ಳೋ ದಿನ, ಆದರೆ ಇವತ್ತೇ ನಾನು ಮತ್ತೆ ಟೂರ್ ಹೋಗೋ ದಿನ ಆಗಿಬಿಟ್ಟಿದೆ.
ನಮ್ಮ ಸಿಂಬನ್ನ ಇಲ್ಲಿ ಹೊರಗೆ ಮಲಗಿಸ್ತಾನೆ, ತಾನು ಅದ್ರೊಳಗಡೆ ಮಲಗ್ತಾನೆ. ನಾವು ಎದ್ದ ತಕ್ಷಣ ಬಂದು ಓಡೋಗ್ತಾನೆ. ಇವತ್ತು ಯಾಕೋ ಓಡೋಗಿಲ್ಲ. ಇದು ಇದು ಇದೆಯಲ್ಲ, ಇದು ದದ್ದಗುಪ್ಪ ಇದ್ದಂಗೆ ಇದೆ ಇದು. ಹಾಯ್ ಮೇಲೆ ನಾವು ಹೇಳ್ದೆ ಹೇಳಿ ಮುಟ್ಟೊಳಗೆ ಮಲಗು ಅನ್ಬೇಕು. ಬಾ ಮಲಗು, ಇಲ್ಲಿ ಮಲಗು. ಕಟ್ಟೆ ಕ ಕ ನೆಲ ಒರೆಸಿಲ್ಲ, ಅದು ಕ್ಲೀನ್ ಮಾಡಿಲ್ವಾ ನಾನು? ರಾತ್ರಿ ಹಾಕಿದ್ದೇನೋ ಬಿಟ್ಕೊಂಡು ಈಗ ತಿನ್ನಕ್ಕೆ ಬಂದಿದ್ದಾನೆ. ಬಿಡೋದನ್ನ ಹೊಲಸು, ಹೋಗು ಮಕ್ಕ ಹೋಗು ಜಾಣ, ಅಲ್ಲಿ ಬೇಡ, ಕಟ್ಟೆ ಮೇಲೆ ಮಲಗೋದು ಬೇಡ ಬಂಗಾರಿ. ಹೋಗು, ಅಣ್ಣ ಬರ್ತಾನೆ ಇವತ್ತು. ಅಕ್ಕ ನಿನ್ನೆ ಶಾನ ಗೀನ ಎಲ್ಲ ಮಾಶಿ ತಮ್ಮಗೆ ಅಲ್ಲ ಬಂಗಾರಿ. ಹ್ಞೂ ಗುಂಡಣಿ ಹೋಗುಂಡಣಿ, ಎಲ್ಲ ಗೊತ್ತಾಗುತ್ತೆ ಇದಕ್ಕೆ, ಬಾಂದಿದ್ದು ಗೊತ್ತಾಗುತ್ತೆ. ನಾನೇನೂ ಒರೆಸಿಲ್ಲಲ್ಲ, ಹಾಗಾಗಿ ಮಲಗಿದ್ದಾನೆ. ಅಲ್ಲಿ ಒರೆಸಿದ್ರೆ ಹೋದ ಹತ್ತಲ್ಲ ಸ್ವಲ್ಪ ಹೊತ್ತು, ಆಮೇಲೆ ಆಮೇಲೆ ಅದ್ರ ಬುದ್ಧಿನೇ ಬಿಡಲ್ಲ. ಓಹೋ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಹಿಂಗೆ ಆಶೀರ್ವಾದ ತಗೊಂತಾನೆ.
Good morning. ಮನೆ ಬಿಟ್ಟು ಸುಮಾರು ಹೊತ್ತಾಯಿತು, ಸುಮಾರು ಹೊತ್ತೇನು ತೀರ್ಥಹಳ್ಳಿಗೆ ಬಂದಿದ್ದೀವಿ. ಟೈಮ್ ಬಂದು ಆರು ಮುಕ್ಕಾಲಾಯಿತು. ನಾನು ಹೇಳೋದು ತಿಂಡಿ ಘಾಟಿಲೇ ಇಳಿದು ತಿನ್ನೋಣ ಅತ್ಲಾಗೆ. ಹಾಂ,
ನೀವು ಘಾಟಿ ಹೇಳ್ತಿದ್ರೆ ನಾವು ಮೇಲೆ ತಿಂತೀವಿ.
ನಾನು ಇವತ್ತು ತಿಂಡಿ ತಿನ್ನೋದು ಬೇಡ ರೀ. ಶ್ರೇಯು ಹೋದ್ಸಲ ತಿಂಡಿ ತಿನ್ನೋದು ತಿಂದಿರ್ಲಿಲ್ವಲ್ಲ, ಅಲ್ಲಿ ಯಾವುದೋ ಒಂದು ಹೋಟೆಲ್ ತಿನ್ಸಿಲ್ಲ, ಚೆನ್ನಾಗೇ ಇರ್ಲಿಲ್ಲಲ್ಲ. ನಾವು ಶ್ರೇಯನ್ ವಾಪಸ್ ಕರ್ಕೊಂಡು ಹೋಗ್ತಾ ತಿಂಡಿ ತಿನ್ನೋಣ, ಅದು ಲೇಟ್ ಆಗುತ್ತೆ, ಹತ್ತು ಗಂಟೆ ಆಗ್ಬಿಡುತ್ತೆ, ಯಾಕಂದ್ರೆ ಪಿ ಟಿ ಎಮ್ ಇರೋದ್ರಿಂದ. ನಂಗೂ ಗೊತ್ತು, ಆದ್ರೆ ಇನ್ನು ಏಳು ಗಂಟೆ ತಿಂಡಿ. ನಂಗೆ ಇವತ್ತು ನೀ ಯಾವತ್ತೂ ನಂಗೆ ಹಿಂಗಾಗಿರ್ಲಿಲ್ಲ. ಟೀ ಕೂಡ ಕುಡ್ದಿಲ್ಲ ನಾನು. ಬೆಳಗ್ಗೆ ಚೆನ್ನಾಗಿ ನೀರು ಕುಡಿದ್ನ, ಇವರು ಟೀ ಕುಡಿಲಿಲ್ಲ, ನಾನು ಟೀ ಕುಡಿಲಿಲ್ಲ. ಚಿನ್ನಿನೂ ಚಿನ್ನಿಗೆ ಹೇಳಿದ್ವಿ, ಅವಳು ನಂಗೆ ಯಾಕೋ ಕೊಂಡ್ಬಿಡಕ್ಕಾಗ್ತಿಲ್ಲ, ನಾ ಮಲಗ್ತೀನಿ ಅಂದ್ಲ. ಹಂಗ ನೀನು ನಾವು ಬಾಗ್ಲು ಹಾಕೊಂಡು ಹೋಗ್ತೀವಿ, ನೀ ಮಲ್ಗು ಅಂತ ಹೇಳಿ ಅವಳು ನಾನು ಎಬ್ಬಿಸ್ಲೂ ಇಲ್ಲ. ಶ್ರೇಯದು ಒಂದು ಸಷ್ಟು ಬೆಡ್ಶೀಟು ಅದು ಇದು ತಗೊಂಡಿರೋ ಬಟ್ಟೆ ಬ್ಯಾಗ್ ಇತ್ತು, ಅದನ್ನ ಅಲ್ಲೇ ಬಿಟ್ಟು ಬಂದಿದ್ದೀವಿ. ಎಲ್ಲ ಪ್ಯಾಕ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅಲ್ಲೇ ಬಿಟ್ಟಿದ್ದೀನಿ. ಹೋಗ್ಬೇಕಿದ್ರೆ ಮತ್ತೆ ಎರಡೆರಡು ಬ್ಯಾಗ್ ಹೊತ್ಕೊಂಡು ಹೋಗ್ಬೇಕಲ್ವ, ಇವತ್ತು ಒಯ್ದು ಇಟ್ಬಿಟ್ರೆ ನೆಕ್ಸ್ಟ್ ಹೋಗ್ತಾ ಒಂದೇ ಬ್ಯಾಗ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಒಂದಷ್ಟು ಬೆಡ್ಶೀಟು, ಪಿಲ್ಲೋ ಕವರು ಎಲ್ಲ ತಗೊಂಡಿದ್ದೆ ಕೊಡೋಣ ಅಂತ. ಅದು ಎರಡು ಬ್ಯಾಗ್ ಆಯ್ತು. ಯಾಕಂದ್ರೆ ನಮ್ಮನೇನ್ ಮೇಲೆ ಹತ್ತೋ ತನಕ ಬಿಡಲ್ಲಲ್ಲ, ಹೊರಗಿಂದ ಹೊರಗೆ ಕಳಿಸ್ಬಿಡ್ತಾರೆ ನಮ್ಮನ್ನ. ಮುಂಚೆ ಎಲ್ಲ ಬಿಡೋರಲ್ಲ ರೀ, ಹತ್ತತ್ರ ತನಕ ಬಿಡೋರು, ಈಗ ಹಂಗ್ ಮಾಡ್ತಾ ಇಲ್ಲ.
ಹ್ಞೂ
ಅರ್ಧಕ್ಕೆ ನಿಲ್ಸಿ ನೀವೆಲ್ಲ ಹೋಗಿ ಹೊರಡ್ರಿ, ನಾವು ಮಕ್ಳನ್ನ ಕಳಿಸ್ತೀವಿ ಅಂತಾರ, ಲಗೇಜ್ ಜಾಸ್ತಿ ಆಗುತ್ತೆ ಅಂತ ಹಂಗ ಅನ್ಕೊಂಡೆ. ಹಂಗಾಯ್ತು. ಟೀ ಕುಡಿಬೇಕು ಅಂತ ಅನ್ನಿಸ್ಲೇ ಇಲ್ಲ ಬೆಳಗ್ಗೆ ಬೇಗ ಹೊರಟಿದ್ದಕ್ಕೆ. ಮತ್ತೆ ಅವತ್ತು ಒಂಥರ ಬೇರೆ ಆಗಿತ್ತ, ನಂಗೆ ಯಾರೊಬ್ರು ಕಮೆಂಟಲ್ಲಿ ಹಾಕಿದ್ರು, ನೀವು ಬೆಳಗ್ಗೆ ಬೇಗ ಟೀ ಕುಡ್ದಿದ್ರಲ್ಲ ಅದಕ್ಕೆ ಹಂಗಾಯ್ತು ಅಂತ. ಅದಕ್ಕೇನೆ ಅದನ್ನ ಒಂದು ತಲೆಯಲ್ಲಿ ಇಟ್ಕೊಂಡು ಅವರು ಟೀ ಕುಡಿಲಿಲ್ಲ. ನಾನು ಕೇಳಿದೆ ಮಾಡ್ಕೊಡೋರು ಯಾರು ಅಂತೇಳಿ, ಬೇಕಾ ಅಂದೆ, ಅವರು ಬೇಡ ಅಂದ್ರು, ನಾನು ಕುಡಿಲಿಲ್ಲ. ಹಂಗೆ ಹೊರಟ್ವಿ. ಹತ್ತತ್ರ ತೀರ್ಥಹಳ್ಳಿ ಹತ್ರ ಇದ್ದೀವಿ, ತಿಂಡಿ ತಿನ್ಬೇಕಂತವ್ರು. ತಿಂಡಿ ನಿಮಗೆ ದೋಸೆ ಸಿಗಲ್ಲ ರೀ ಇಷ್ಟು ಮುಂಚೆ ಹೋದ್ರೆ,
ಸಂತೋಷ ಸಿಗುತ್ತೆ ನೋಡೋಣ.
ಅವತ್ತು ಸಿಗ್ಲಿಲ್ಲಲ್ಲ.
ಏನು ಬೇರೆ ಹೋಟ್ಲು ಇಲ್ಲ, ಏನಪ್ಪ.
ಘಾಟಿಗಳು ತಿನ್ನೋಣ. ನಮ್ಮ ಮನೆಯವ್ರಿಗೆ ಹೊರಟ್ರ ಅಂದ ತಕ್ಷಣ ಅದು ಎಷ್ಟು ಗಂಟೆನಾರು ಆಗ್ಲಿ, ಬೇಕಾದ್ರೆ ಐದು ಗಂಟೆಗಾಗ್ಲಿ ತಿಂಡಿ ತಿನ್ಬೇಕು. ಅಪ್ಪ ಒಂದ್ಸಲ ಅಂತ ಚಿನ್ನಿನ ಮೈಸೂರು ಫಸ್ಟ್ ಸಲ ಅಲ್ಲ ರೀ, ಕಾಲೇಜ್ ನೋಡಕ್ ಹೋದಾಗ ಅಮ್ಮ ತಿಂಡಿ ತಿನ್ನೋದಕ್ಕೆ ಒಂದು ಒದ್ದಾಡಿದ್ರು ಅಂದ್ರೆ ಅವರಿಗೆ ಬೇಗ ಎದ್ದಿರ್ತೀವಲ್ಲ, ಅಷ್ಟು ಬೇಗ ಆಗುತ್ತೋ ಎಂತಕ್ಕೋ ಗೊತ್ತಿಲ್ಲ.
ಹ್ಞೂ, ಇಡ್ಲಿ,
ಒಂದ್ ಎಷ್ಟು ಅಂಗಡಿ ನೋಡಿ ಆಮೇಲೆ ಒಂದ್ ಅಂಗಡಿಲಿ ಒಂದು ಹೋಟೆಲಲ್ಲಿ ತಿಂಡಿ ತಿಂದ್ವಿ.
ತಟ್ಟೆ ಇಡ್ಲಿ,
ಹಾ, ತಟ್ಟೆ ಇಡ್ಲಿ, ರಬ್ಬರ್ ಇಡ್ಲಿ, ಅದೇ ಲಾಸ್ಟ್. ನಾನು ಆ ಕಡೆ ಹೋದಾಗ ಇಡ್ಲಿ ಟ್ರೈ ಮಾಡೋದಿಲ್ಲ. ಚಿನ್ನಿದು ಫೀಸ್ ಕಟ್ಟೋದಕ್ಕೆ ನಾವು ಮೈಸೂರಿಗೆ ಹೋಗ್ಬೇಕಾಗಿತ್ತು. ವರ್ಷ ಹೋಗ್ತಾ ಇದ್ವಿ, ಈ ವರ್ಷ ಹೋಗಕ್ ಆಗೋದಿಲ್ವೋ ಏನೋ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಅದೇ ಆನ್ಲೈನಲ್ಲೇ ಪೇಮೆಂಟ್ ಮಾಡಿ ಅಂತ ಹೇಳಿದೆ. ಈ ತಿಂಗಳು ಎಂಡ್ ತನಕ ಟೈಮ್ ಇದೆ. ಈ ಟೈಮಲ್ಲಿ ಅಲ್ಲ ಅವಳಿಗೆ ಅಡ್ಮಿಷನ್ ಮಾಡಿಸಿದ್ದು, ಈ ಟೈಮಲ್ಲೇ ಫೀಸ್ ಕಟ್ಟೋದು ಇರುತ್ತೆ ಅವಳಿಗೆ.
ಹಾಂ,
ಸೈಕಲಲ್ಲಿ ಎಲ್ಲಿಗೋ ಹೋಗ್ತಾ ಇದ್ದಾರೆ ನೋಡ್ರಿ, ಯಾವ ದೇವಸ್ಥಾನಗಳಿಗೆ ಹೋಗ್ತಾರಲ್ಲ ಆ ಥರ ಸೈಕಲ್ ಹುಡ್ಕೊಂಡು ಯಾತ್ರೆ ಮಾಡ್ತಾರಲ್ಲ, ಅದು ಪಾದಯಾತ್ರೆ ಆ ಥರ. ಅದ ಅದೇ ಚಿನ್ನಿ ಬರ್ರಿ ಬರ್ರಿ ಅಂತ ಇದ್ಲು, ಗಣಪತಿ ಹಬ್ಬದ ಟೈಮಲ್ಲಿ ಬನ್ನಿ ಅಂತ ಇದ್ಲು. ಅವಳು ರಜೆ ಹಾಕಿ ಬರ್ತೀನಿ ಅಂತಿದ್ಲು. ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಏನು ಅಂತ ಹೇಳಿ. ನಾವು ಮಧುರ ಅಲ್ಲ, ಯಾವ್ದು ಹೋಟೆಲ್ ಅದು?
ಮಧುರ ಮಧುರ
ನಾವು ಮಧುರ ಹೋಗ್ತೀವಲ್ವ ಯಾವಾಗಲೂ ಯಾವಾಗಲೂ ನಾವು ಅದಕ್ಕೇನೆ ತೀರ್ಥಹಳ್ಳಿ ತಿಂಡಿ ಅಂದ್ರೆ ಅಲ್ಲಿಗೆ ಹೋಗೋದಲ್ವಾ.
ನಾವು ಹೋಗೋದ ತೀರ್ಥಹಳ್ಳಿ ತಿಂಡಿ ತಿಂಡಿ
ನಾನು ಹೇಳ್ದೆ ಅಲ್ವಾ ದೋಸೆ ಅಲ್ಲಿ ಇರೋದಿಲ್ಲ ಅಂತ ಹೇಳಿ. ಟೈಮ್ ಏಳು ಗಂಟೆ ಆಗಿದೆ, ಇಷ್ಟು ಬೇಗ ದೋಸೆ ಎಲ್ಲಿರುತ್ತೆ? ನಮ್ಮ ಮನೆಯವರು ಅಲ್ಲಿ ದೋಸೆ ಇಲ್ಲ ಅಂದ ತಕ್ಷಣ ಬಾ ಬೇರೆ ಹೋಟೆಲಿಗೆ ಹೋಗೋಣ ಅಂತ ಹೇಳಿದ್ರು. ನೋಡ್ಕೊ ಬರ್ತೀರಾ? ಅವ್ರು ಯಾವುದೋ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಯಾವುದೋ ಒಂದು ಹೋಟೆಲ್ ಇದೆಯಂತೆ, ಅಲ್ಲಿಗೆ ನಾನು ನೀ ಇಲ್ಲೇ ಇರು, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ತಿನ್ನೋದು ಒಂದು ಇಡ್ಲಿ, ನಾನು ತಿಂದ್ರು ತಿಂದೆ ತಿಂದಿದ್ರಿಲ್ಲ, ನಾನು ಲೋಟ ಟೀ ಕುಡಿತೀನಿ. ನನಗೆ ಅಲ್ಲಿ ಒಬ್ಬರು ಯೂಟ್ಯೂಬರ್ ಸಿಕ್ಕಿದ್ರು, ಯಾರು ಗೊತ್ತಾ, ಉಡುಪಿಯವರೊಬ್ರು ಡ್ಯಾನ್ಸ್ ಮಾಡಿ ಹಾಡೆಲ್ಲ ಹೇಳ್ಕೊಡ್ತಾರೆ ಗೊತ್ತಾ ಮಕ್ಕಳಿಗೆಲ್ಲ. ಅವ್ರ ಹೆಸರು ಮರ್ತೋಯ್ತು ನನಗೆ, ವಸುಂಧರ ಅಂತ ಅನ್ನೋ ಏನೋ ಅವರು. ನಾನು ಅಷ್ಟು ಫಾಲೋ ಮಾಡಲ್ಲ, ಆದರೆ ಯಾವಾಗಾದ್ರೂ ಬಂದಾಗ ನೋಡ್ತೀನಲ್ವ. ಅವರು ಸಿಕ್ಕಿದ್ರು ಪಾಪ, ತುಂಬ ಚೆನ್ನಾಗಿ ಮಾತಾಡಿದ್ರು, ನನಗೂ ಖುಷಿ ಆಯಿತು. ಹೇಳಿದೆ ನಾನು ಕೂಡ ಹಿಂಗೆ ಯೂಟ್ಯೂಬ್ ಇದೆ ಅಂತ, ಹೋ ಕೇಳಿದ್ದೀನಿ ಅಂತ ಹೇಳಿದ್ರು. ನಂಗಿನ್ನೂ ಖುಷಿ ಅನ್ನಿಸ್ತು. ನಾನೇನೋ ವೀಡಿಯೋ ಏನೋ ಮಾಡಲಿಲ್ಲ, ಯಾಕಂದರೆ ನಾನು ನೋಡಿ ಬಂದೆ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ದೆ ಅಲ್ಲಿದ್ದಾರೆ ರೀ ಅಂತ ಹೇಳಿದೆ. ಆಮೇಲೆ ನಮ್ಮ ಮನೆಯವರು ಹೋಗಿ ಮಾತಾಡ್ಸ್ಕೊಂಬ ಪರವಾಗಿಲ್ಲ ಅಂದರು. ಆಮೇಲೆ ಮತ್ತೆ ಹೋಗಿ ಮಾತಾಡ್ಸ್ದೆ, ತುಂಬ ಚೆನ್ನಾಗಿ ಮಾತಾಡಿದ್ರು. ಏನ್ರಿ ದೋಸೆ ಇಲ್ವಾ?
ಏಳುವರೆ ಮೇಲೆ.
ಏ ನಾ ಹೇಳಲಿಲ್ವಾ?
ನೋಡೋಣ ಯಾರು ಇನ್ನೊಂದು ವಾಪಸ್.
ಅಲ್ಲೇ ಚೆನ್ನಾಗಿರುತ್ತೆ, ತಿಂಡಿನೂ ಚೆನ್ನಾಗಿರುತ್ತೆ, ಕ್ಲೀನ್ ಇರುತ್ತೆ, ನಂಗೆ ಅಲ್ಲಿ ಇಷ್ಟ ಆಗುತ್ತೆ. ನಾನೇನದು ಗೊತ್ತಾ, ಇಷ್ಟು ಸುಮ್ಮನೆ ಹಿಂಗೆ ಟೈಮ್ ವೇಸ್ಟ್ ಮಾಡದೆ ಬೇಗ ಬೇಗ ಘಾಟಿ ಇಳಿದು ಬಿಡೋಣ ಅಂತ. ಅದಕ್ಕೂ ನಮ್ಮ ಮನೆಯವ್ರು ಬೈದರು, ಸುಮ್ಮನೆ ಕೂತ್ಕ ನಾ ತಿಂಡಿ ತಿನ್ನಬೇಕು ಅಂತ ಹೇಳಿದ್ರೆ ಮತ್ತೆ ನನಗೇನಾಗಬೇಕಾಯ್ತು ಹೋಗೋರು ಅವರು.
ಹಿಂಗೆ ಹೋದರೆ ಶಿವಮೊಗ್ಗ ಹೋಗ್ತೀವಲ್ಲ.
ಹ್ಞೂ ಅವತ್ತು ಹೋಗಿದ್ವಲ್ಲ ಮೊಬೈಲ್ ಡಮ್ ಅನ್ಸ್ಕೊಂಡು.
ಹ್ಞೂ
ಹೂಗಳು ನೋಡಿ ಎಷ್ಟು ಚಂದ. ಅಂದರೆ ಸೆಂಟ್ ಮಲ್ಲಿಗೆ ಎಲ್ಲೂ ಇಲ್ಲ. ಎಲ್ಲಿದ್ದಾವ್ರಿ ಇಲ್ಲಿ ಹೋಟೆಲೇ ಇಲ್ಲಲ್ಲ ರೀ. ಹಿಂಗೆ ಹೋದರೆ ತುಂಗಾ ಸೇತುವೆ ಅಲ್ಲ.
ಹ್ಞೂ
ಸೀಟ್ ಬೆಲ್ಟ್ ಹಾಕಿಲ್ಲಲ್ಲ, ಕೈ ಕೈ ಅಂತ ಇದೆ. ಎಲ್ಲಿದೆ ಹೋಟೆಲ್ಗಳೇ ಇಲ್ಲ. ಯಾರು ಹೇಳಿದ್ ನಿಮಗೆ? ಇಷ್ಟು ಮುಂಚೆ ಯಾವ ಓಪನ್ ಆಗಲ್ಲ ರೀ, ಸ್ವಲ್ಪ ಲೇಟು. ಈಗ ನೀವು ಮತ್ತೆ ಅಲ್ಲೇ ಹೋಗ್ಬೇಕಾ ಅಂತ.
ನಮ್ಮ ಯಜಮಾನ್ರು ದೋಸೆ ಹುಡುಕ್ತಾ ಹುಡುಕ್ತಾ ತೀರ್ಥಹಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲೊಂದು ಹೋಟೆಲ್ ಇತ್ತು, ಅಲ್ಲೂ ಅಷ್ಟೇ, ಅಲ್ಲಿ ಎಂಟೂವರೆ ಮೇಲೆ ದೋಸೆ ಶುರುವಾಗೋದಂತೆ. ನಾವಲ್ಲಿ ಮಯೂರದಲ್ಲಿ ಕೇಳಿದ್ವಲ್ಲ, ಅಲ್ಲಿ ಏಳುವರೆಯಿಂದ ಶುರುವಾಗುತ್ತೆ ಅಂತ ಹೇಳಿದ್ರು. ನಾವು ಅದಕ್ಕೂ ಮುಂಚೆ ಬಂದಿದ್ವಲ್ಲ, ಅಲ್ಲಾರು ಅವರೇ ತಂದು ಕೊಡ್ತಾಯಿದ್ರು. ಇಲ್ಲಿ ನೋಡಿ ಸೆಲ್ಫ್ ಸರ್ವಿಸು ಇದ್ರ ಇದೆ. ಇಲ್ಲಿ ತುಂಬ ಜನನೂ ಬರ್ತಾರಲ್ವ. ಮತ್ತು ಈ ಥರ ಹೋಟೆಲ್ಗಳಲ್ಲಿ ತಿಂದರೆ ಏನಂದರೆ ಅಂದರೆ ಫಾಸ್ಟ್ ಮೂವಿಂಗ್ ಇರುತ್ತಲ್ವ ಇಲ್ಲಿ, ಅಂದರೆ ಹಿಂದಿನ ದಿನದ್ದು ಆ ಥರದ್ದೆಲ್ಲ ಇರೋದಿಲ್ಲ ಅಂತ ನನ್ನ ಭಾವನೆ. ನಮ್ಮ ಮನೆಯವ್ರು ನೋಡಿ ಹೆಂಗೆ ತಂದಿದ್ದಾರೆ ಅಂತ.
ಹೋಟ್ಲವ್ರು ಓಡಿಸ್ತಾರೆ ನಿಮ್ಮನ್ನ, ಆಡ್ಸ್ತಾರು ಬಂದಿದ್ದೀರಲ್ಲ.
ನಾನು ಅದೇ ಅಂದೆ, ಹೋಟೆಲವ್ರಿಗೆ ಗೊತ್ತಾದರೆ ನಿಮ್ಮನ್ನ ಓಡಿಸ್ತಾರೆ ಅಂತ ಅಂದೆ. ನಾನು ಸಿಂಗಲ್ ಇಡ್ಲಿ ತೊಗೊಂಡೆ.
ಹ್ಞೂ ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ
ತಿಂಡಿಗಾಗಿ ಪರದಾಟ ಅಂತ ತಮ್ಮನೇಲಲ್ಲಿ ಇವತ್ತು. ಏನ್ರಿ ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಅಲ್ಲಿ ನಂಗೆ ಅರ್ಧ ಸಾಕು, ನಂಗೆ ಒಂದೇ ಸಾಕು, ಒಂದು ಒಂದೂವರೆ ತಿಂದಿದ್ದೀನಿ ಸಾಕು. ಮತ್ತೆ ತೊಗೊತೀರಾ ನೀವು?
ತೊಗೊಳ್ತೀನಿ ಒಂದು ಇಡ್ಲಿ.
ಹ್ಞೂ ಹ್ಞೂ ನಂಗೆ ಒಳ್ಳೆ ಟೀ ಕೊಡ್ತೀನಿ,
ಹ್ಞೂ
ಕಾಫಿ ಬೇಡ.
ಚಟ್ನಿನೂ ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಬೇರೆ ಕಡೆನೂ ಟ್ರೈ ಮಾಡಬೇಕು ಅನ್ನಿಸ್ತಿದೆ.
ಹ್ಞೂ
ನಾನು ಒಂದು ಇಡ್ಲಿ ತೊಗೊಂಡಿದ್ದೆ, ನಮ್ಮ ಮನೆಯವ್ರು ಮತ್ತೆ ಎಕ್ಸ್ಟ್ರಾ ಅರ್ಧ ಹಾಕಿದ್ರು. ಆಮೇಲೆ ಮತ್ತವರು ಒಂದು ಸಿಂಗಲ್ ಇಡ್ಲಿನ ತೊಗೊಂಡ್ರು. ನಾನು ತಿನ್ನಲಿಲ್ಲ, ನಾನು ಒಂದೊಳ್ಳೆ ಟೀ ಕುಡಿತೀನಿ ಅಂತ ಟೀ ಕುಡಿತಾ ಇದ್ದೀನಿ. ಟೀ ಕೂಡ ಚೆನ್ನಾಗಿತ್ತು. ನಮ್ಮ ಮನೆಯವರು ಟೀ ಬೇಡ ಅಂತ ಹೇಳಿದ್ರು, ಯಾಕೋ ಗೊತ್ತಿಲ್ಲ ನಮ್ಮ ಮನೆಯವರು ಟೀ ಕುಡಿಲಿಲ್ಲ. ಹಾಗೆಯೇ ನನಗೆ ಈ ಬೆಲ್ಲಿನ ನೆನಪಾಯಿತು, ನಾನು ವಿಡಿಯೋ ಮಾಡ್ತಾಯಿದ್ದೆ, ಅವ್ರು ಯಾಕೆ ಅಂತ ಕೇಳಿದ್ರು. ನನಗೆ ಇದು ಸ್ಕೂಲಲ್ಲಿ ನಾವೆಲ್ಲ ಮಾತಾಡಬೇಕಿದ್ರೆ ಸರ್ ಬಂದು ಈ ಥರ ಬೆಲ್ ಹೊಡಿತಾಯಿದ್ರು ಗೊತ್ತಾ, ಅದು ನೆನಪಾಯಿತು. ಇವಾಗೆಲ್ಲ ಸ್ಕೂಲಲ್ಲಿ ಇದೆಯೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಅದು ನೋಡ್ದೆಲ್ಲ ನಂಗೆ ಒಂಥರ ಚ ಖುಷಿ ಅನ್ನಿಸ್ತು, ಹಳೇದೆಲ್ಲ ನೆನಪಾಯಿತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿದೆ. ನಮಗೆ ಎಲ್ಲೂ ಮಳೆ ಸಿಕ್ಕಿಲ್ಲ. ಆಗುಂಬೆ ಬಂದ್ವಿ ನಾವು. ಆಗುಂಬೆಲಿ ನೋಡಿ ಯಾವ ಥರ ಮೋಡ, ಅಂದರೆ ಮೋಡ ಅಲ್ಲ, ಒಂಥರ ಇಬ್ಬನಿ ಥರ ಇತ್ತು. ಅಲ್ಲೂ ಕೂಡ ಮಳೆ ಏನು ಇರಲಿಲ್ಲ ಆಗುಂಬೆಲೂ ಕೂಡ. ಈ ಥರ ಫುಲ್ಲು ಇಬ್ಬನಿ ಥರ ಇತ್ತು. ಯಾಕಂದರೆ ಅದು ಮೇಲಿರೋದಕ್ಕೆ ಮೋಡ ಕೆಳಗಿರುತ್ತಲ್ವ, ಆ ಥರ ಅನಿಸುತ್ತೆ. ಸ್ವಲ್ಪ ಡ್ರೈವಿಂಗ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆದರೆ ಒಂದು ಸ್ವಲ್ಪ ಮಾತ್ರ ಸಿಗುತ್ತೆ ಈ ಥರ ಇಬ್ಬನಿ. ಆನಂತರ ಇಬ್ಬನಿ ಏನೂ ಸಿಗಲಿಲ್ಲ. ನಂಗೆ ನಿಜ ಹೇಳ್ತೀನಿ, ಆಗುಂಬೆ ಮಳೆಗಾಲದಲ್ಲಿ ತುಂಬ ಚೆನ್ನಾಗೆ, ತುಂಬ ಜನ ಹೇಳ್ತಾರೆ ಮಳೆಗಾಲದಲ್ಲಿ ಹೋಗಬೇಡಿ ಅಷ್ಟು ದೂರ ಅಂತ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಅಲ್ಲಿ ಬಿಟ್ಟಿರೋದ್ರಿಂದ ಹೋಗಿ ಬಂದು ನಮಗೂ ಅಭ್ಯಾಸ ಆಗಿದೆ.
ಹೋದ ಸಲ ಹೋದಾಗ ಬ್ರಹ್ಮಾವರದ ಒಳಗಾಸಿ ಹೋಗಿದ್ವಲ್ಲ, ಈ ಸಲನೂ ಹಾಗೆ ಹೋಗೋಣವಾ ಅಂತ ಕೇಳ್ತಾ ಇದ್ದಾರೆ.
ಮತ್ತೆ ಹಂಗೆ ಹೋದ್ರೆ ಹಂಗೆ ಬರ್ಬೇಕು, ನಾವು ಹೋದಾಗಲ್ಲಿ ಹೋಗಿ ಬರ್ಬೇಕು.
ಹೆಂಗೆ
ಬೇಡ ಬೇಡ, ಬರ್ತಾ ಹಿಂಗೆ ಬರೋಣ ಬಾ.
ಬರ್ತಾ ಹಿಂಗೆ ಬರೋಣ, ಸಿಟಿ ಒಳಗೆ ಬೇಡ.
ಹಾಂ, ಈಗ ಹೋಗಿ ಈಗ ಸಿಟಿ ಒಳಗೋಣ.
ಹಾಂ, ಈಗ ಸಿಟಿ ಒಳಗೆ ಹೋಗೋಣ. ಇದೀವಿ ಬ್ರಹ್ಮಾವರದ ಹತ್ತತ್ರ ಇದೀವಿ, ಏಳು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಇನ್ ಟೈಮೆಲ್ಲ ಇದೀವಿ, ಎಂಟು ಮುಕ್ಕಾಲಾಯಿತು. ಎಷ್ಟು ಬೇಗ ಹೊರಟ್ರು ನಾವು ಒಂಬತ್ತು ಗಂಟೆಗೆ ತಲುಪ್ತೀವಿ ಅನ್ಕೊಂಡು, ಒಂಬತ್ತು ಗಂಟೆಗೆ ತಲುಪಲ್ಲ, ಒಂಬತ್ತು ಕಾಲಾಗುತ್ತೆ. ಶೈನು ಅಂದ ಒಂಬತ್ತು ಗಂಟೆಗೆಲ್ಲ ಬರಬೇಡಿ, ಎಂಟೂವರೆ ಒಂಬತ್ತು ಗಂಟೆಗೆಲ್ಲ, ಒಂಬತ್ತು ಕಾಲ್ ಮೇಲೆ ಬನ್ನಿ ಅಂತ ಹೇಳಿದ. ಅದೇ ಟೈಮೇ ಆಗುತ್ತೆ. ಯಾಕೋ ಗೊತ್ತಿಲ್ಲ, ಥಂಡಿ ಆಗ್ಬಿಡ್ತು ನನಗೆ ಬೆಳಗ್ಗೆ ಬೇಗ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ. ಈ ಕಣ್ಣು ಬೇರೆ ಉರಿತಾ ಇದೆ. ಹೋಗ್ಬೇಕಿದ್ರೆಲ್ಲ ಏನಾದರೂ ಒಂದು ನನಗೆ ಆಗ್ತಿರುತ್ತೆ. ಪ್ರತಿ ಸಲ ಹೋಗ್ಬೇಕಿದ್ರೆ ಏನಾದರೂ ಒಂದು ಹೆಲ್ತ್ ಇಶ್ಯೂ ಆಗ್ತಿರುತ್ತೆ. ಇವತ್ತು ಹಂಗೆ ಈ ಕಣ್ಣು ಒಂಥರ ಉರಿ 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 ಆಗ್ತಾ ಇದೆ, ನೀರು ಬರ್ತಾ ಇದೆ, ಥಂಡಿ ಬೇರೆ ಆಗಿದೆ.
ಸ್ಕೂಲ್ ದಾಟಿದ್ವಾ?
ಇಲ್ಲ ಇಲ್ಲ, ಲಿಟ್ಲ್ ರಾಕ್ ದಾಟಿಲ್ಲ. ಲಿಟ್ಲ್ ರಾಕ್ ದಾಟಿದ್ರೆ ಅಲ್ಲಿಗೆ ಹತ್ರ ಆಗುತ್ತೆ ನಮಗೆ. ಲಿಟ್ಲ್ ರಾಕ್ ದಾಟಿ ಒಂದು ನೂರು ಮೀಟರ್ ದೂರದಲ್ಲೇ ನಾವು ರೈಟಿಗೆ ತಗೋಬೇಕು, ಇಲ್ಲ ಲೆಫ್ಟಿಗೆ ತಗೋಬೇಕು. ಸಿಟಿ ಒಳಗೆ ಹೋಗೋಣ, ರೋಡ್ ಅಭ್ಯಾಸ ಆಗುತ್ತೆ ಅಂತಿದ್ದಾರೆ ನಮ್ಮ ಮನೆಯವರು. ಹೋಗ್ಬೇಕಿದ್ರೆ ನಾವು ಸರಿಯಾಗಿ ಹೋಗ್ಬಿಡ್ತೀವಿ, ಗೊತ್ತಾಗುತ್ತೆ. ವಾಪಸ್ ಬರ್ಬೇಕಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ತುಂಬಾ ಕನ್ಫ್ಯೂಸ್ ಆಗುತ್ತಲ್ಲ ರೀ.
ಹ್ಞೂ
ಹೋದ್ಸಲನೂ ಹಂಗೆ ಮಾಡ್ಕೊಂಡು ಬಂದಿದ್ವಿ, ಬರ್ಬೇಕಿದ್ರೆ ಹಂಗೆ ಬಂದ್ಬಿಡೋಣ ಸುಮ್ಮನೆ ರೀ ಅಲ್ವಾ, ಎಂತಕ್ಕೆ.
ಹ್ಞೂ
ನರ್ಸರಿ ಇದೆ, ನರ್ಸರಿಗೆ ಹೋಗೋಣ ಹೋಗೋಣ ಅಂತ ಎಷ್ಟೊಂದು ಸಲ ಅನ್ಕೊಂತೀನಿ, ಹೋಗೋಕ್ಕೆ ಆಗಿಲ್ಲ. ಆದರೆ ಈಗ ಅವಾಗಿನ ಅಷ್ಟು ಗಿಡ ತರಿಸಿ ಇಡಲ್ಲ ಅಲ್ಲ ರೀ, ಅವಾಗ ತುಂಬ ಗಿಡ ತರಿಸ್ತಾ ಇದ್ರು. ಶ್ರೇಯು ಸ್ಕೂಲಿಗೆ ಹೋಗ್ತಾ ಸಿಗಲ್ಲ ಅದು, ವಾಪಸ್ ಬರಬೇಕಿದ್ರೆ ಸಿಗುತ್ತೆ. ಯೂ ಟರ್ನ್ ತಗೋಬೇಕಲ್ಲ, ಅವಾಗ ಸಿಗುತ್ತೆ. ನಾಯಿ ನೋಡ್ರಿ ಎಷ್ಟು ಚೆನ್ನಾಗಿದೆ. ಎಲ್ಲ ಇಷ್ಟೊತ್ತಿಗೆ ನಾಯಿನ ವಾಕ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ತುಂಬ ನಾಯಿಗಳು ನೋಡಿದ್ವಿ ಇವತ್ತು, ಬೇಗ ಹೊರಟ್ವಲ್ಲ ಹಾಗಾಗಿ. ತುಂಬ ಥಂಡಿಯಾಗಿದೆ. ತುಂಬ ಅನ್ಸಿದ್ರೆ ಒಂದೆಲ್ಲಾರು ಒಂದು ಥಂಡಿ ಮಾತ್ರೆ ತಗೋಬಿಡ್ತೀನಿ ಅತ್ಲೆ.
ಹೋಟೆಲಲ್ಲಿ ಇಡ್ಲಿ ತಿಂದು ಟೀ ಕುಡಿದೆ ಅಲ್ಲ, ನಂಗೆ ಹೆಂಗೆ ಆಗ್ತಾಯಿತ್ತು ಅಂದರೆ, ನನಗೆ ಈಗ ಸ್ಕೂಲಿಗೆ ಹೋಗ್ಬೇಕಿದ್ರೆ ಅಷ್ಟು ತ್ರಾಸು ಆಗಲಿಲ್ಲ, ಆದರೆ ವಾಪಸ್ ಮನೆಗೆ ಹೋಗಬೇಕಿದ್ರೆ ಮಾತ್ರ ನಿಜವಾಗ್ಲೂ ಹೇಳ್ತೀನಿ ನನಗೆ ಏನಾಗುತ್ತೆ ಅನ್ನೋದೇ ಗೊತ್ತಾಗಲಿಲ್ಲ. ನಾನು ಶ್ರೇಯು ಆಗುಂಬೆ ಹತ್ತತ್ರ ಮಲಗ್ದವರು, ನಾವು ಮನೆಗೆ ಬಂದೆ ನಮ್ಮ ಮನೆಯವರು ಎಬ್ಸಿದ್ದಾರೆ. ಅಷ್ಟು ನನಗೆ ಸಾಕಾದಂಗೆ ಆಗಿಬಿಡ್ತು. ಥಂಡಿ ಮಾತ್ರೆ ತಿಂದ್ರೂ ನನಗೆ ಜ್ವರ ಬಂದಂಗಾಗಿ ಏನೇನೋ ಆಯಿತು. ಮನೆಗೆ ಹೋದರೂ ಅಷ್ಟೇ ನನಗೆ ಯಪ್ಪ ಯಾಕಾದರೂ ಹೋಗಿದ್ದೆ ಅನ್ನೋ ಥರ ಆಗಿಬಿಡ್ತು ಈ ಸಲ ನನಗೆ. ಆದರೆ ಒಂದು ತುಂಬ ಒಳ್ಳೆಯ ವಿಷಯ ಹೇಳಿದ್ರು ಶ್ರೇಯು ಟೀಚರ್, ನಂಗೆ ಅದು ತುಂಬ ಖುಷಿ ಆಯಿತು. ಅದು ಏನು ಅನ್ನೋದನ್ನು ನೀವು ವೀಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಶ್ರೇಯು ಸ್ಕೂಲ್ ಎದುರುಗಡೆ ತುಂಬ ಚೆನ್ನಾಗಿ ಗಾರ್ಡನ್ ಎಲ್ಲ ಮಾಡಿರ್ತಾರೆ. ನಾನು ಯಾವಾಗಲೂ ನೋಡೋದು, ನಮ್ಮ ಮನೆಯವರು ನೀನು ಯಾವುದೋ ಗಿಡ ಮುರಿಯೋಕ್ಕಾಗೆ ಇದನ್ನು ನೋಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ಯಾವತ್ತೂ ಮುರ್ಕೊಂಡೆಲ್ಲ ಬಂದಿಲ್ಲ ನಾನು, ನಮ್ಮ ಮನೆಯವ್ರ ಹತ್ರ ಹೊಡೆತ ತಿನ್ಬೇಕಾಗುತ್ತೆ. ಆಮೇಲೆ ನೋಡಿ ಎಷ್ಟೊಂದು ಜನ ಪೇರೆಂಟ್ಸ್ಗಳು ಬಂದಿದ್ದಾರೆ. ನಾವು ಕರೆಕ್ಟಾಗಿರೋ ಟೈಮಿಗೆ ಹೋದ್ವಿ, ಇನ್ನೂ ಪೇರೆಂಟ್ಸ್ಗಳು ಬಂದಿದ್ದರು, ಮೀಟಿಂಗ್ ಆ ಥರದ್ದೇನೂ ನಡೀತಾ ಇರಲಿಲ್ಲ. ನಾವು ಹೋದ ಮೇಲೆ ಅಲ್ಲೊಂದು ಸೈನ್ ಹಾಕಬೇಕಾಗುತ್ತೆ ರಿಜಿಸ್ಟ್ರಲ್ಲಿ, ನಾವು ಬಂದಿದ್ದೀವಿ ಅಂತ. ಅವರು ಹಾಸ್ಟೆಲ್ಗೆ ಇನ್ಫಾರ್ಮ್ ಮಾಡಿ ಅಲ್ಲಿಂದ ಮಕ್ಕಳು ಬರ್ತಾರೆ. ಆನಂತರ ಟೀಚರ್ಸ್ಗಳ ಹತ್ರ ಹೋಗಿ ನಾವು ಮೀಟಿಂಗಿಗೆ ಹೋಗಬೇಕಾಗುತ್ತೆ.
ಗೊತ್ತಿಲ್ಲ, ಈಗ ಜಸ್ಟ್ ಎಂಟ್ರಿ ಸ್ಕೂಲ್ ಜೋರ
ಇವತ್ತೆಲ್ಲ ಯೂನಿಫಾರ್ಮ್ನೇ ಹಾಕಿದ್ರು, ಯಾಕಂದರೆ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಮಕ್ಕಳಿಗೆಲ್ಲ ಯೂನಿಫಾರ್ಮ್ ಹಾಕಿದ್ರು.
ಸಮಸ್ಯೆ ಮಾಡಿ.
ಹಾಗೆ ಕೆಸರುಗದ್ದೆ ಸಂಭ್ರಮ ಅಂತ ಒಂದಿತ್ತು. ನಾನು ಈಗ ಕ್ಲಾಸಲ್ಲಿ ಕೂರಿಸಿದ್ದಾರೆ, ನೈನ್ತು ಟೆಂತ್ ಅವ್ರದ್ದು ಒಂದು ಕ್ಲಾಸಲ್ಲಿ ಕೂರಿಸಿದ್ದಾರೆ. ನಮಗೆಲ್ಲ ಬೇರೆ ಥರ ಪೇರೆಂಟ್ಸ್ ಮೀಟಿಂಗ್ ನಡೀತಾ ಇತ್ತು ನಮ್ಮೂರಲ್ಲೆಲ್ಲ. ಸುಮ್ಮನೆ ಒಂದು ದೊಡ್ಡ ಹಾಲಲ್ಲಿ ಕೂರಿಸೋದು, ಅವ್ರು ಬೇಕಾದನ್ನು ಮಾತಾಡೋದು, ನಾವೇನು ಬೇಕಾದನ್ನು ಹೇಳೋದು, ಆ ಥರ. ಇಲ್ಲ ಆಗಲ್ಲ, ಮಕ್ಕಳನ್ನ ಕರ್ಕೊಂಡು ಟೀಚರ್ಸ್ ಹತ್ರ ಹೋಗಿ ಇಂಡಿವಿಜುವಲ್ ಆಗಿ ಮಾತಾಡೋದು. ಶ್ರೇಯುಗೆ ನೋಡಿ ಸ್ಮಾರ್ಟ್ ಬೋರ್ಡ್ ಇದೆ, ನಾವೆಲ್ಲ ಬ್ಲ್ಯಾಕ್ ಬೋರ್ಡಲ್ಲಿ ಕಲ್ತಿರೋದು.
ಶ್ರೇಯು
ಹಾಗೆ ಶ್ರೇಯು ಕೂಡ ಬಂದ, ನಾವಲ್ಲಿ ಕುತ್ಕೊಂಡು.
ಯೂನಿಫಾರ್ಮಲ್ಲಿ.
ಈಗ ಎಲ್ಲ ಒಂದೇ ಕಂಪ್ಲೇಂಟ್ ನಂದು.
ಹಾಂ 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 ಮಲಗ್ತೀಯಾ?
ಒಂದು ಮಾತಾಡ್ತೀನಿ, ಒಂದು ಮಕ್ಕೊಂತೀನಿ ಕ್ಲಾಸಲ್ಲಿ.
ಏಕೆ ಹಾಸ್ಟೆಲಲ್ಲಿ ಮಲಗಲ್ಲ?
ಕ್ಲಾಸ್ ಮಾಡ್ತೀವಿ ಆದ್ರೆ
ಶ್ರೇಯುದು ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್.
ಬಾ ಹೋಗೋಣ ಬಾ.
ತಿರ್ಗೋ ಮಗ.
ಓಕೆ, ಮಾತಾಡ್ತೀಯಾ?
ಕೆಲವೊಂದು ಮಕ್ಕಳು ಹಾಸ್ಟೆಲ್ ಮಕ್ಕಳು ಕ್ಲಾಸಲ್ಲಿ ಮಲಗ್ತಾರೆ ಅಂತ ಅದು ಕಂಪ್ಲೇಂಟ್ ಮಾಡ್ತಾಯಿದ್ರು ಎಲ್ಲ ಟೀಚರ್ಸ್ಗಳು. ಅದು ಹಾಸ್ಟೆಲ್ ಮಕ್ಳದ್ದು ಹಾಗೇ ಇರುತ್ತೆ, ಯಾಕಂದರೆ ಅವ್ರ ರುಟೀನೇ ಬೇರೆ ಥರ ಇರುತ್ತಲ್ವ, ಹಾಗಾಗಿ. ಆಮೇಲೆ ನಮಗೆ ಗೊತ್ತಾಯಿತು ಎಲ್ಲ ಮಕ್ಕಳಿಗೂ ಇದನ್ನು ಹೇಳಿದ್ದಾರೆ ಟೀಚರ್ಸ್ ಅಂತ ಹೇಳಿ. ಮ ನೆಕ್ಸ್ಟು ನಾವು ಶ್ರೇಯನ್ ಬಿಡೋಕ್ಕೆ ಹೋದಾಗ ನಮಗೆ ಅಲ್ಲಿ ಗೊತ್ತಾಯಿತು, ನನ್ನ ಮಗಂದು ಒಂದೇ ಅಲ್ಲ ಎಲ್ಲರ ಮಕ್ಕಳಿಗೂ ಅದೇ ಕಂಪ್ಲೇಂಟ್ ಇತ್ತು ಅಂತ. ಹಾಗೆ ನಾವು ಪೇರೆಂಟ್ಸ್ ಮೀಟಿಂಗೆಲ್ಲ ಮುಗಿಸ್ಕೊಂಡು ನಾವೆಲ್ಲ ಟೀಚರ್ಸ್ನೂ ಕಾಣೋಕ್ಕೆ ಹೋಗಲಿಲ್ಲ. ಅದು ಯಾವ್ಯಾವ್ದ್ರಲ್ಲಿ ಕಮ್ಮಿ ಬಂದಿತ್ತು ಅಥವಾ ಯಾವುದು ನಮಗೆ ಟೀಚರ್ಸ್ನ ಕಾಣಬೇಕು ಅಂತ ಅನ್ನಿಸ್ತೋ ಅವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ಈಗ ವಾಪಸ್ ಹೋಗ್ತಾ ಇದ್ದೀವಿ. ನಾವು ಬರಬೇಕಿದ್ರೆ ಇಷ್ಟು ಜನ ಇರಲಿಲ್ಲ, ಇವಾಗ ತುಂಬ ಜನ ಬಂದರು. ತಿಂಡಿ
ನಾವೆಲ್ಲ ಹಂಗೆ ಸಾಗೆ. ಹ್ಞೂ. ಹಾಂ.
ಚಿನ್ನಿ ಅನ್ನ ಒಂದು ಮಾಡೆ.
ನಾ ಹೋಗು ಮಾಡ್ಬೋದು.
ಹಾಂ, ಎರಡು ಲೋಟ ಮಾಡು. ನೋಡ್ತೀನಿ ತಡಿ, ಆಮೇಲೆ ಫೋನ್ ಮಾಡ್ತೀನಿ. ಎಷ್ಟೊತ್ತಿಗೆ ಬರ್ತೀವಿ ಅನ್ನೋದು ಗೊತ್ತಾಗುತ್ತಲ್ಲ, ಅವಾಗ ಹೇಳ್ತೀನಾ? ಹಾಂ ಹಾಂ,
ಮನೆ ತಿಂಡಿ ಅದು ಮನೆ ಮನೆ ತಿಂಡಿ ಬಿಡ್ರಿ.
ದೋಸೆ ಮಗ ಈಗ ಬೇಡ ಹಂಗಾರೆ.
ಬೇಕು.
ಥಂಡಿ ಅಂದರೆ ಥಂಡಿ ಜಾಸ್ತಿ ಆಗ್ಬಿಡ್ತು. ಅಲ್ಲೂ ಕೂಡ ಒಬ್ರು ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಶ್ರೇಯ್ ಫ್ರೆಂಡ್ ಅವನು, ನಿಮ್ಮ ರೂಮ್ಮೇಟ ಹುಡುಗ ಅವನು.
ಯಾರು?
ಅವನು ಆಂಟಿ ಮಾತಾಡ್ಸಿದ್ರಲ್ಲ ಗೊತ್ತಾ ಅಂತ.
ಎಮ್ ಜೆ ಹೌದು, ಎಮ್ ಜೆ.
ಹಾಂ,
ಅವನು ನನ್ನ ಟೆಂತ್ ಅವ.
ಟೆಂತಾ ಸೊರ್ಬತ್ ಕಡೆಯವ್ರಂತ ಅವರು, ನಿಮ್ಮ ಮಗನ ಥರಾನೇ ಅಂತ ಹೇಳಿ ನನ್ನ ಹತ್ರ ಮಾತಾಡಿದ್ರು.
ಹ್ಞೂ, ಹಾಂ, ಗೊತ್ತು.
ನಂಗೆ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಥಂಡಿಯಾಗಿ ತಲೆನೋವು ಬಂತು. ಶ್ರೇಯು ಬಗ್ಗೆ ಅವ್ರ ಟೀಚರ್ ಏನು ಹೇಳಿದ್ರು ಅಂತ ನಮ್ಮ ಮನೆಯವ್ರು ಬಂದಮೇಲೆ ಹೇಳಿಸ್ತೀನಿ ನಿಮಗೆ. ಹಾಸ್ಟೆಲ್ ಟೀಚರ್ ಮಾತ್ರ ಸ್ವಲ್ಪ ಮಾತು ಜಾಸ್ತಿ ಆಡ್ತಾನೆ. ಆಮೇಲೆ ಹಿಂದಿ ಸರ್ ಹೇಳಿದ್ರು ಸ್ವಲ್ಪ ನಿದ್ದೆ ಮಾಡ್ತಾನೆ ಅಂತ. ಎಂತ ಮಾಡ್ತೀರ ಮಗ ಹಾಸ್ಟೆಲಲ್ಲಿ ರಾತ್ರಿ?
ನಿದ್ದೆ ಬರತ್ತೆ. ನೀವು ನೀ ನಾನು ನಂಗೊಂದಿನ ಜ್ವರ ಬೈತಲ್ಲ, ಒಂದಿನ ಸ್ಕೂಲಿಗೆ ಹೋಗಿರ್ಲಿಲ್ಲ ನಾನು, ಫುಲ್ ಮಕ್ಕೊಬಿಟ್ಟಿದ್ದೆ.
ಹಾಂ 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 ಹಾಂ
ಅದ್ರ ಮಾರನೇ ಸ್ಕೂಲಿಗೆ ಮತ್ತೆ ನಿದ್ದೆ ಬರತ್ತೆ.
ಹಾಂ ಅಂತ ಹೇಳಿದ್ರು ಸರ್. ನಿದ್ದೆ ಬಂದಾಗ ಒಂದೆರಡು ಸಮ ಹೊಡೀರಿ ಅಂತ ಹೇಳಿದ್ದೀನಿ.
ರೂಮಲ್ಲಿ ನಿದ್ದೆ ಬರಲ್ಲ, ಕ್ಲಾಸಲ್ಲಿ ನಿದ್ದೆ ಬರತ್ತೆ.
ಹಾಂ, ಕ್ಲಾಸಲ್ಲಿ ನಿದ್ದೆ ಬರುತ್ತಂತೆ. ಅವ್ರ ಮ್ಯಾಥ್ಸ್ ಟೀಚರ್ ತುಂಬ ಹೊಗಳಿದ್ರು ನಮ್ಮ ಶ್ರೇಯುನ. ಏನಂದ್ರು ಅಂತ ನಿಮಗೆ ಹೇಳ್ತೀನಿ. ತುಂಬ ಅಂದರೆ ತುಂಬ ನಂಗೆ ಅವ್ರು ಹೇಳೋದು ನೋಡಿದ್ರೆ ಅಷ್ಟು ಖುಷಿ ಅಂತ ಅನಿಸ್ತ. ಅವನ್ ಅವನ ಬಗ್ಗೆ ಅಷ್ಟು ಒಳ್ಳೆ ಒಂದು ಅಭಿಪ್ರಾಯ ಕೊಟ್ರಲ್ವಾ ಅಂತ ಹೇಳಿ ನಮ್ಮನೆಯವ್ರ ಹತ್ರ ಹೇಳಿಸ್ತೀನಿ ಅವ್ರು ಹೇಳಿದ್ರೆ. ನಂಗೆ ನಿಜವಾಗ್ಲೂ ಅವ್ರು ಹೇಳ್ಬೇಕಿದ್ರೆ ರೆಕಾರ್ಡ್ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು. ನಮ್ಮನೆಯವ್ರು ಬಂದಮೇಲೆ ಹೇಳ್ತೀನಿ. ಈಗ ಅದೇ ನಮ್ಮನೆಯವ್ರು ಮೆಡಿಕಲ್ ನೋಡಿದ್ರ, ಶ್ರೇಯು ತಿಂಡಿ ತಿನ್ನೋದಿಲ್ಲ ಅಂತೆ, ತಿಂಡಿ ಆಗಿಲ್ಲ ಒಂದು, ತಿಂಡಿ ತಿನ್ನು ಅಂತ ಹೇಳಿದ್ರು. ಅದಕ್ಕೆ ಇಲ್ಲೇ ಬಂದು ನಿಲ್ಸಿದ್ದೀವಿ. ನಾವು ಯಾವಾಗಲೂ ಊಟ ಮಾಡ್ತೀವಲ್ಲ ಅಲ್ಲೇ, ಇಲ್ಲ ದೋಸೆ ಅನ್ನ ಮನೆಗೆ ಹೋಗಿ ದೋಸೆ ತಿಂತೀನಿ ಅಂತ, ಮಧ್ಯೆ ಏನಾದರೂ ಕೊಡಿಸ್ತೀವಿ ಸ್ವಲ್ಪ ತಿನ್ನೋದಿಕ್ಕೆ ಅಂತ. ತಂದ್ರ ಥಂಡಿ ಮಾತ್ರೆ ತಿಂದೆ, ಹೊರಟ್ವಿ ಮತ್ತೆ ಈಗ ಬ್ರಹ್ಮಾವರದಿಂದ. ಶ್ರೇಯು ಏನು ಬೇಡ ಅನ್ನಲ್ಲ, ತಿಂದಿದ್ದಾನಂತ ಅವನು ಸ್ಕೂಲ್ ಹಾಸ್ಟೆಲಲ್ಲಿ ಟೊಮೆಟೊ ಬಾತು. ಅದ್ಯಾರೋ ಇವರೇ ಬಡ್ಸಕ್ ಹೋಗಿದ್ರಂತೆ, ಇವನ್ ಫ್ರೆಂಡ್ ಒಬ್ಬನ್ ಜಾಸ್ತಿ ಹಾಕ ಬಂದಿದ್ದಂತೆ, ಅದ್ರಲ್ಲೇ ಸ್ವಲ್ಪ ತಿಂದಿದ್ದಾನಂತೆ. ಹಂಗಾಗಿ ಅವ್ನಿಗೆ ಹೊಟ್ಟೆ ತುಂಬಿದೆ ಅನ್ಸುತ್ತೆ. ಮನೆಗೆ ಹೋದ್ರೆ ಹೋಳಿಗೆ ಬೇಳೆ ಸಾರಿದೆ, ಹೋಳಿಗೆ ಇದೆ. ಶ್ರೇಯು ಮ್ಯೂಟ್ ಮಾಡು ಹೇಳ್ರಿ, ಅವರ ಟೀಚರ್ ಏನಂದ್ರು ಶ್ರೇಯು ಬಗ್ಗೆ?
ಹಾಂ
ನೋಡ ಮಗ.
ಹಾಂ, ತುಂಬ ಒಳ್ಳೆ ಹುಡುಗ ಅಂತೆ, ತುಂಬ ಹೆಲ್ಪಿಂಗ್ ನೇಚರ್ ಇದೆ ಅಂತೆ.
ಹಾ ಹಾ
thank you, ತುಂಬ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಿ ಅವನಿಗೆ ಅಂತ ನಮಗೆ thank you ಹೇಳಿದರು.
ಹಾ ಹಾ ನಮಗೆ ಹೇಳಿದ್ರು
ಸೊ it is good. ಯಾರೋ ಹಂಗೆ ಹೇಳಿದಾಗ ಖುಷಿ ಆಗುತ್ತೆ. ಯಾಕಂದರೆ ನಾವು ಮಕ್ಕಳನ್ನ ಬೆಳೆಸೋದು ಒಳ್ಳೆ ತಂದೆಯಲ್ಲೇ ಬೆಳೆಸ್ಬೇಕಲ್ವಾ?
ನಿಜವಾಗ್ಲು. ಹಾ ಹಾ
ಅಂದರೆ ಶಿಸ್ತಾಗಿ ಸರಿಯಾದ ಹಾದಿಯಲ್ಲಿ ಬೆಳೆಸ್ತಾ ಇದೀವಿ ಅಂತ ಅರ್ಥ.
ಹಾ ಅವ್ರು ನಮಗೆ ಎಷ್ಟು ಹೇಳಿದ್ರು ಗೊತ್ತಾ, thank you madam ಅಂತ ಹೇಳಿ ಎಷ್ಟು ಖುಷಿ ಪಟ್ರು ಅಂದ್ರೆ, ನಮಗೆ ಕೈ ಮುಗಿದ್ರು ಗೊತ್ತಾ ಟೀಚರು.
ಕೈ ಮುಗ್ದು
ಎಷ್ಟು ಒಳ್ಳೆ ಸಂಸ್ಕಾರ ಕಲ್ಸಿದೀರಾ, ಎಷ್ಟು ಹೆಲ್ಪಿಂಗ್ ನೇಚರ್ ಇದೆ, ತುಂಬಾ ಒಳ್ಳೆ ಮಗನ್ ಪಡೆದಿದ್ದೀರಾ ನೀವು ಅಂತ ಹೇಳಿದ್ರು. ನಂಗೆ ಕಣ್ಣಲ್ಲೆಲ್ಲ ನೀರ್ ಬಂದ್ಬಿಡ್ತು. ಆ ಅವರು ಮ್ಯಾಥ್ಸ್ ಟೀಚರು, ಮ್ಯಾಥ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾನಂತೆ, ಅದೇ ಸ್ವಲ್ಪ ಕಮ್ಮಿ ಮಾಡಿದ್ದ, ಹಂಗಾಗಿ ಒಂದ್ ಐದಾರು ಮಾರ್ಕ್ಸ್ ಹೋಗಿತ್ತು ಅಷ್ಟೇನೆ. ಮ್ಯಾಥ್ಸ್ ಸೈನ್ಸಿಗೆ ಸ್ವಲ್ಪ ಕಮ್ಮಿ ಮಾಡಿದ್ದ ಅವನು.
ಜೋಳ ಬೇಕನ?
ಹಾಂ
ಅವರಿಬ್ರು ಸ್ವಲ್ಪ ಮೀಟ್ ಮಾಡಿ, ಹಾಸ್ಟೆಲ್ ಅಲ್ಲಿ ಕೂಡ ಸಂಜೆ ಅವರಿಗೆ ಟ್ಯೂಷನ್ ಇರುತ್ತೆ, ಅವರನ್ನು ಕೂಡ ಮಾತಾಡ್ಸಿದ್ವಿ.
ಯಾಕೆ ಬಿಸಿ ಬೇಡ, ಬಿಸಿ ಬೇಡ. ಹಾಂ
ಅವ್ರು ಅದೇ ಸ್ವಲ್ಪ ಮಾತಾಡ್ತಾನೆ, ಬಾಕಿ ಎಲ್ಲ ಚೆನ್ನಾಗಿದೆ ಅವನ ಇದು ಅಂತ ಹೇಳಿದ್ರು. ಅವನ ಗುಣ ಕೂಡ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ರು. ತುಂಬಾ ಹೆಲ್ಪ್ ಮಾಡ್ತಾನೆ ಎಲ್ಲಾರ್ಗೂನು, ತುಂಬಾ ಒಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅವನು ಅಂತ ಹೇಳಿದ್ರು. ನಮಗೆ ಖುಷಿ ಅನ್ನಿಸ್ತು ಅಲ್ವಾ, ಮಕ್ಳನ್ನ ಬೆಳೆಸೋದಿರುತ್ತಲ್ವಾ, ಅದೇ ತುಂಬಾ ಕಷ್ಟ ಆಗುತ್ತೆ. ಅದು ಇವಾಗಿನ ಕಾಲದಲ್ಲಿ ಅದನ್ನೇ ಹೇಳ್ತಾ ಇದ್ರು ಅವರು. ಆ ಹೆದರಿಕೆ ಆಗುತ್ತಲ್ವಾ. ಆಮೇಲೆ ಅಂದೆ ನಾನು, ಅವನು ಸ್ಕೂಲಲ್ಲಿ ಹಾಸ್ಟೆಲಲ್ಲಿ ಏನ್ ನಡೆಯುತ್ತೆ ಅದನ್ನ ನಮಗೆ ಹೇಳಲ್ಲ ಮೇಡಮ್ ಅವನು ಅಂತ ಹೇಳ್ದೆ. ಆಮೇಲೆ ಹೇಳಿದ್ರು, ಮ ಅಪ್ಪ ಅಮ್ಮ ತುಂಬಾ ಕಷ್ಟಪಟ್ಟಿರ್ತಾರಲ್ವಾ. ತುಂಬಾ ಖುಷಿ ಆಯ್ತು ಅವರು ಟೀಚರ್ ಎಲ್ಲ ಹಂಗೆ ಹೇಳಿದ್ ನೋಡಿ. ಆ, ಶ್ರೇಯದು ಡಾಕ್ಯುಮೆಂಟ್ ಒಯ್ದಿದ್ವಲ್ಲ, ಡಾಕ್ಯುಮೆಂಟ್ ಅದ್ರಲ್ಲಿ ಅವನ ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಹೆಸರು ಶ್ರೇಯಸ್ ಸತೀಶ್ ಅಂತ ಇದೆ. ನಾವು ಎಲ್ಲ ಕಡೆ ಶ್ರೇಯಸ್ ಎಸ್ ಅಂತ ಹಾಕ್ಸಿದ್ವಿ. ಈಗ ಅದೇ ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಸರಿ ಮಾಡಿಸ್ಬೇಕಂತ, ಅದು ನೆಕ್ಸ್ಟ್ ಇಯರ್ ತನಕ ನಮಗೆ ಟೈಮ್ ಇದೆಯಂತೆ ಅಂತ ಹೇಳಿದ್ರು ಸರ್. ಹಂಗಾಗಿ ತಗೊಬಂದ್ವಿ. ಈಗ ಮತ್ತೆ ಎಲ್ಲದನ್ನು ಸರಿ ಮಾಡ್ಸಕ್ ಆಗಲ್ವಲ್ಲ, ಹಂಗಾಗಿ ಬರ್ತ್ ಸರ್ಟಿಫಿಕೇಟ್ ಅಲ್ಲೇ ಶ್ರೇಯಸ್ ಎಸ್ ಅಂತ ಮಾಡ್ಸಿದ್ರೆ ಸರಿ ಅಲ್ವಾ?
ಹಾಂ,
ಅದೇ ಹೇಳ್ತಾ ಇದ್ರು, ನಾವು ನೈನ್ತ್ ಇಂದಾನೆ ಶುರು ಮಾಡ್ಬಿಡ್ತೀವಿ ಮೇಡಮ್, ಯಾಕಂದ್ರೆ ಟೆಂತಿಗೆ ಹೋದ್ಮೇಲೆ ಅವರಿಗೆ ಕಷ್ಟ ಆಗ್ಬಾರ್ದು ಅಂತ ಹೇಳಿ. ಶ್ರೇಣಿ ತಿನ್ನು ಮಗ. ಖುಷಿ ಆಯ್ತು ಇವತ್ತು ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಅಟೆಂಡ್ ಮಾಡಿ ಟೀಚರ್ಸ್ ಎಲ್ಲ ಹಂಗ ಅಂದಿದ್ ನೋಡಿ. ನಾನು ಅದೇ ಅಂದೆ, ಆ, ನಾವು ಹೋದ ವರ್ಷ ಮೀಟ್ ಮಾಡಿದ್ದು ಫಸ್ಟ್ ಸಲ, ಈ ವರ್ಷ ಪ್ರತಿ ಸಲನೂ ಒಂದು ಇರ್ಬೇಕು ಈ ತರ ಅಂತ. ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ ಅವರು. ನಾವು ಯಾವತ್ತೂ ಏನು ಮಾಡಲ್ಲ. ಇವನು ಚೆನ್ನಾಗೂ ಓದ್ತಾ ಇದ್ದಾನೆ, ಅಂದ್ರೆ ತುಂಬಾ ಏನಲ್ಲ, ಒಟ್ಟು ಚೆನ್ನಾಗಿ ಓದ್ತಾ ಇದ್ದಾನೆ. ಆ, ಹಾಗಾಗಿ ನಮ್ಗೇನೋ ಒಂದು ಪ್ರಾಬ್ಲಮ್ ಏನು ಹೇಳಲ್ವಲ್ಲ, ಒಂದು ಚೆನ್ನಾಗಿದೆ. ಹಾಗಾಗಿ ನಾವು ಫೋನ್ ಗೀನ್ ಮಾಡಲ್ಲ. ಆದ್ರೆ ಈ ವರ್ಷದಿಂದ ಸ್ವಲ್ಪ ಟೀಚರ್ಸ್ ಜೊತೆ ಟಚ್ ಅಲ್ಲಿ ಇರ್ಬೇಕು. ಹೋದ ವರ್ಷ ಫಸ್ಟ್ ವರ್ಷ ಅಲ್ವಾ, ಹಂಗಾಗಿ ಪರವಾಗಿಲ್ಲ, ಚೆನ್ನಾಗಿ ಮಾಡಿದಾನೆ ಈ ಸಲ ಎಲ್ಲ. ಮತ್ತೆ ಅವನಿಗೆ ಹುಷಾರ್ ಬೇರೆ ಇರ್ಲಿಲ್ಲ ಹೇಳಿದ್ರು ಮೆಸ್ಸು, ಅವರ ಹಾಸ್ಟೆಲ್ ಇವ್ರು ಹೇಳಿದ್ರು, ಟೀಚರ್ ಹೇಳಿದ್ರು, ಹುಷಾರಿಲ್ಲ ಮೇಡಮ್ ಅವನಿಗೆ ಎಕ್ಸಾಮ್ ಸ್ವಲ್ಪ ದಿನದ ಮುಂಚೆ ಅಂತ, ಜ್ವರ ಬಂದಿತ್ತು
ಏನು ಜ್ವರ ಬಂದ್ಬಿಟ್ಟಿತ್ತ ಮಗನೇ? ಯಾಕೆ
ಫಸ್ಟ್ ಟೈಮ್
ಅಂತ. ಅದನ್ನು ಕೂಡ ನಮಗೆ ಅವ್ನು ಹೇಳಿಲ್ಲ.
ಎಲ್ಲರಿಗೂ ಬಂದಿತ್ತಾ?
ಅಂದರೆ ಫೋನ್ ಬಂದಾಗ ಹೇಳ್ದ, ಅಷ್ಟೊತ್ತಿಗೆ ಹುಷಾರಾಗಿದ್ದ ಅವನು.
ಫಸ್ಟ್ ಟೈಮ್ ಜ್ವರ ಬಂದಿದ್ದೆ ಲಾಸ್ಟ್ ಇಯರ್ ಈ ಸೆಕೆಂಡ್ ಇದು ಫಸ್ಟ್ ಟೈಮ್ ಕಾಂಟ್ಯಾಕ್ಟ್.
ಅದೇ ಸರ್ ಹತ್ರ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಹುಷಾರಿಲ್ದಿದ್ರೆ ಸ್ವಲ್ಪ ನಮಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ.
ನಾನು ನಂಗೂ ಸ್ಕೂಲಿಗೆ ಹೋಗ್ಬೇಕು ಹೋಗ್ಬೇಕು ಅನ್ಸ್ತು. ನಾನು ಸರಿ ಅಂದ್ರು, ನಾವೇ ಆಗಲ್ಲ, ಒಂದೇ ಮಕ್ಕಳು
ಯಾಕಂದ್ರೆ ನಮಗೂ ಒಂಥರ ಸಮಾಧಾನ ಇರೋದಿಲ್ಲಲ್ಲ, ಹಾಗಾಗಿ. ಈಗ ಹೊರಟ್ವಿ. ಏನೋ ಮಗ, ನಿಮ್ಮ ಟೀಚರ್ ಅಷ್ಟು ಹೊಗಳಿದ್ರಲ್ಲ, ಖುಷಿ ಆಯ್ತು ನನಗೆ. ಮತ್ತೆ ಅವರು ಟೀಚರ್ ಮಕ್ಕಳ ಜೊತೆ ತುಂಬಾ ಚೆನ್ನಾಗಿರ್ತಾರಂತ ಅವನೇ ಹೇಳ್ತಾ ಇದ್ದ, ಅವ್ನ ಫೇವ್ರೆಟ್ ಟೀಚರ್ ಕೂಡ. ಅವನ್ ಎಲ್ಲಾ ಟೀಚರ್ ಹತ್ರನೂ ಹೋಗೋಣ ಹೋಗೋಣ ಅಂತ. ನಾವು ಸ್ವಲ್ಪ ಮ್ಯಾಥ್ಸು ಸೈನ್ಸು ಒಂಚೂರು ಜಾಸ್ತಿ ಬೇಕಲ್ವಾ, ಅವ್ರ ಹತ್ರ ಹೋದ್ವಿ, ಹಿಂದಿ ಅವ್ರ ಹತ್ರ ಹೋದ್ವಿ. ಇನ್ಯಾವುದು ಸೊ ಸೋಷಿಯಲ್ಲು ಇನ್ಯಾವ್ದಿತ್ತು ಮಗ?
ಇಂಗ್ಲೀಷ್
ಹ್ಞೂ, ಓ ಸೈನ್ಸ್ ಸೈನ್ಸ್ ಟೀಚರ್ ಹತ್ರ
ಸೈನ್ಸ್
ಸೈನ್ಸ್ ಅವ್ರು ಸಿಗ್ಲಿಲ್ವಲ್ಲಪ್ಪ?
ಹೋಗ್ಲಿಲ್ಲ. ಹಾ, ಸಿಕ್ಕಿದ್ರು ಸೈನ್ಸ್ ಟೀಚರ್ ಮಗ.
ಸೈನ್ಸ್ ಟೀಚರ್ ಮಾತಾಡ್ತಾರೆ.
ನೀವು ಬರೋಕ್ಕಿಂತ ಮುಂಚೆ ನಾವು ಮಾತಾಡಿದ್ವಿ.
ಒಬ್ಬರೇ ವೀಕ್ಷಿತಾ ಮ್ಯಾಮು.
ಹಾ, ಅವ್ರ ಹತ್ರನೇ ಮಾತಾಡಿದ್ ಫಸ್ಟು.
ಅವ್ರು ಹಾಸ್ಟ್ಲು,
ಹೌದಾ ನಗರ?
ಇಲ್ಲ ಇಲ್ಲ,
ಅವ್ರು ಹಾಸ್ಟ್ಲು
ನೈನ್ತಿಗೆ ತೊಗೊಂಡವ್ರು ಅವರೇ ಹೇಳಿದ್ರು,
ಅದೇ ನೈನ್ತ್ ಹಾಸ್ಟ್ಲ್ ಅವರು.
ಹೌದು ಮಗ.
ವೀಕ್ಷಿತಾ ಮ್ಯಾಮ್ ತಾನೆ?
ಹಾ,
ಹಾಂ, ಅವರೇ ಹಾಸ್ಟೆಲ್, ನೈನ್ತ್ ಹಾಸ್ಟೆಲ್ ಹೇಳಿದ ಜಾಲಿ ಮ್ಯಾಮ್ ಇದ್ರಲ್ಲ.
ನಿಮ್ ಕ್ಲಾಸ್ ಟೀಚರ್ ಮತ್ತೆ ಯಾರು ಕ್ಲಾಸಿಗೆ ಬರೋರು?
ಹಾಂ, ಅವ್ರು Jolly ma'am, Sarita ma'am, Shailaja ma'am.
ಹೌದಾ?
ಹಾಂ,
ನಾವೊಂದು ಸೈನ್ಸ್ ಟೀಚರ್ ಹತ್ರ ಮಾತಾಡಿದ್ವಿ, ಅವ್ರು ನೋಡ್ಕೊಂತೀನಿ ಅಂತ ಹೇಳಿದ್ರು.
ಅವ್ರು ಬರ್ಕೊಂತಿದ್ರು.
ನಾವು ನಮ್ದು ನಂಬರ್ ಎಲ್ಲ ಬರ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು. ಈಗ ಮನೆ ಕಡೆ ಪಯಣ. ನಮ್ಮ ಮನೆಯವ್ರು ಆಗ್ಲೇನೆ ಹೆಬ್ರಿಲಿ ಒಂದು ಪಾನ್ ಕೊಡಿಸ್ತೀನಿ ಅಂದ್ರು. ಅವಾಗ ಬೇಡ, ಈಗ ಹೋಗ್ಬೇಕಿದ್ರೆ ಕೊಡಿಸಿ ಅಂದೆ.
ಒಮ್ಮೆ
ಮಾತ್ರೆ ತಿಂದ್ಮೇಲೆ ಒಂಚೂರು ಸಮಾಧಾನ ಆಯ್ತು. ಹಾ ಸಾಕು, ನೀ ತಿನ್ ಮಗ, ನಂಗೆ ಸಾಕು. ಅದೇನ್ ಗೊತ್ತಾ, ತಿಂತಾ ಇದ್ರೆ ತಿನ್ನೋಣ ತಿನ್ನೋಣ ಅಂತ ಅನ್ಸುತ್ತೆ.
ಹ್ಮ್.
ನನಗೆ ಫಸ್ಟು ಹಾಸ್ಟೆಲಿಗೆ ಬಿಡಬೇಕಿದ್ರೆ ತುಂಬ ಒಂಥರ ಹೆದರಿಕೆ ಆಗ್ತಾಯಿತ್ತು. ಯಾಕಂದರೆ ನಾವು ಫಸ್ಟ್ ಮೀಟಿಂಗಿಗೆ ಹೋದಾಗ ನನಗೆ ಒಬ್ಬರು ಪೇರೆಂಟ್ಸ್ ಸಿಕ್ಕಿದ್ರು. ಅವ್ರ ಮಗ ಕೂಡ ಎಸ್ ಎಲ್ ಸಿ ಮುಗಿಸಿ ಹೋಗಿದ್ದಾನೆ, ಈಗ ಒಂದು ಮಗನ ಬಿಟ್ಟಿದ್ದಾರೆ. ಅವನು ದೊಡ್ಡ ಮಗ ತುಂಬ ಸೈಲೆಂಟ್ ಹುಡುಗ ಅಂತೆ. ಆದರೆ ವಾಪಸ್ ಹೋಗಬೇಕಿದ್ರೆ ಅದು ಎಷ್ಟು ಎಷ್ಟೋ ಐದು ಸಾವಿರನೋ ಏನೋ ಅವರು ಅದನ್ನು ಮುರಿದಿದ್ದಾನೆ, ಫ್ಯಾನ್ ಮುರಿದಿದ್ದಾನೆ ಅಂತ ಎಲ್ಲ ದುಡ್ಡನ್ನು ಕಟ್ಟಿದ್ರಂತೆ. ನನಗೆ ಆಶ್ಚರ್ಯ ಆಗ್ತಾಯಿತ್ತು, ಮೇಡಮ್ ಇವನು ಹಿಂಗಾಗಿದ್ದಾನ ಅಂತ. ನಂಗೆ ಅದೇ ಒಂದು ಭಯ ಇತ್ತು. ಆದರೆ ಅವರೆಲ್ಲ ಹೇಳಿದ್ದು ಕೇಳಿ ನನಗೆ ಭಾಳ ಖುಷಿ ಆಯಿತು. ಗೊತ್ತಲ್ವಾ, ಗಂಡು ಮಕ್ಕಳನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಷ್ಟ. ನಾವು ಮನೇಲಿದ್ದಾಗೆ ಅವರನ್ನು ಕಂಟ್ರೋಲ್ ಮಾಡೋದು ಕಷ್ಟ, ಇನ್ನು ಹಾಸ್ಟೆಲಿಗೆ ಬಿಟ್ಮೇಲೆ ನಮ್ಮ ಕೈಯೇ ತಪ್ಪೋದಂಗೆ ಆಗಿಬಿಡೋ ಬಿಡ್ತಾರೆ. ಎಲ್ಲ ಮಕ್ಕಳು ಹಾಗಲ್ಲ, ಕೆಲವೊಬ್ರು ಹಂಗೆ ಆಗ್ತಾರೆ, ಏನೂ ಮಾಡೋಕ್ಕಾಗಲ್ಲ, ವಯಸ್ಸು ಹಾಗಿರುತ್ತೆ. ಗಂಡು ಮಕ್ಕಳು ಸ್ವಲ್ಪ ಉಡಾಳ್ರು ಅಂತ ಹೇಳ್ತಾರೆ ನಮ್ಮ ಭಾಷೆಯಲ್ಲಿ. ಸದ್ಯ ನಂಗೆ ಅವರು ಮಿಸ್ ಹಂಗೆ ಹೇಳಿದ್ದನ್ನು ಕೇಳಿ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇನ್ನೇನು ಬೇಕಲ್ವ ತಂದೆ ತಾಯಿಗೆ, you have blessed child ಅಂತ ಹೇಳಿದ್ರು. ನಂಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಖುಷಿ ಆಯಿತು ನಮಗೆ, ಕೈ ಮುಗಿದು ಹೇಳಿದ್ರು ನಮಗೆ. ಅಷ್ಟೇ. ಹಾಗೆ ಮನೆಗೆ ಬಂದ್ವಿ. ನಾನು ಶ್ರೇಯು ಮಲಗ್ದವ್ರು ಮನೆಯಲ್ಲೇ ಎದ್ದಿರೋದು. ಆ ಥರ ಅವನು ಏನು ರಾತ್ರಿ ನಿದ್ದೆ ಮಾಡಿರಲ್ಲ. ಹಾಗೆ ನಾನು ಮಾತ್ರೆ ತೊಗೊಂಡೆ ಅಲ್ಲ, ನನಗೆ ಏನೇನೋ ಆಗ್ತಾಯಿತ್ತು, ಅದು ಏನಾಗುತ್ತೆ ಅಂತ ನನಗೆ ಹೇಳೋದಕ್ಕೆ ಆಗಲಿಲ್ಲ, ಆ ಥರ ಆಗಿತ್ತು. ಮನೆಗೆ ಬಂದಮೇಲೆ ನಮ್ಮ ಮನೆಯವರು ಎಬ್ಸಿದ್ರು ನನ್ನನ್ನು, ಏಳು ಅಂತ. ನೋಡಿ ನಮ್ಮ ಸಿಂಬ, ನಮ್ಮ ಶ್ರೇಯು ಬಂದ ಅಂದರೆ ಅವನ ಜಾಗ ಇದು. ನಾವು ಮನೆಗೆ ಬಂದಾಗ ಹನ್ನೆರಡೂವರೆ ಆಗಿತ್ತು ಅನಿಸುತ್ತೆ. ಚಿನ್ನಿ ಅನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಹಾಗೆ ಪತ್ರೊಡೆಗೆ ಕೂಡ
ಹೆಚ್ಚಿ ಅವಳೇ ಒಗ್ಗರಣೆನ ಹಾಕಿದ್ಲು. ಪಾಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ಲು. ಅಂದರೂ ನಮ್ಮಷ್ಟೆಲ್ಲ ಎಲ್ಲಿ ಪಾಪ ಕ್ಲೀನ್ ಮಾಡೋಕ್ಕಾಗುತ್ತೆ, ಸುಮಾರಿಗೆ ಮಾಡಿದ್ಲು. ನಾನು ಬಂದವಳು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅಂದರೆ ಅವಳು ಪಾತ್ರೆ ಎಲ್ಲ ತೊಳೆದಿದ್ಲಲ್ವ, ಪಾತ್ರೆ ಸಿಂಕೆಲ್ಲ ಹಾಗೆ ಬಿಟ್ಟಿದ್ಲು. ನಂಗೆ ಯಾಕೋ ತೊಳೆಯೋಕೆ ಒಂಥರ ಹೇಸಿಗೆ ಆಯಿತು ಅಂತ ಹೇಳಿದ್ಲು. ಆಮೇಲೆ ಬಂದು ನಾನೆಲ್ಲ ಕ್ಲೀನ್ ಮಾಡಿದೆ. ಬೆಂಡೆಕಾಯಿ ಬಜ್ಜಿ ಮಾಡ್ಕೊಂಡಿದ್ಲು. ಕಾಯಿನೂ ಕೂಡ ಪಾಪ ತುರಿದು ಇಟ್ಟಿದ್ಲು. ವರಮಹಾಲಕ್ಷ್ಮಿಗೆ ನಾನು ಕಾಯಿ ಒಡೆದಿದ್ದೆಲ್ಲ ಅದನ್ನೇ ತುರಿದು ಇಟ್ಟಿದ್ಲು. ಅಂದರೆ ಫ್ರಿಜ್ಜಿಗೆ ಅದು ಏನೂ ಹಾ ಇಟ್ಟಿರಲಿಲ್ಲ. ಹಾಗೆ ನಾನು ಬಂದವಳು ಕೈಕಾಲು ಮುಖ ತೊಳೆದು ಬಟ್ಟೆ ಎಲ್ಲ ಚೇಂಜ್ ಮಾಡಿ ವರಮಹಾಲಕ್ಷ್ಮಿಗೆ ಅಂತ ನಾನು ಹೋಳಿಗೆ ಮಾಡಿದ್ದೆ ಅಲ್ವ, ನಾನು ಹೋಳಿಗೆ ಹೆಚ್ಚಿಗೆ ಮಾಡಿರಲಿಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ವಿ. ಬಿಸಿ ಬಿಸಿ ಹೋಳಿಗೆನ ಮಾಡಿಕೊಡ್ತಾ ಇದ್ದೀನಿ. ಹಾಗೆಯೇ ಬರಬೇಕಿದ್ರೆ ಅಲ್ಲೇ ಮಾವಿನ ಹಣ್ಣನ್ನು ಕೂಡ ತೊಗೊಬಂದಿದ್ವಿ. ನಮ್ಮ ಹೆಬ್ರಿಲಿ ನಂಗೆ ಪಾನ್ ತರಕ್ಕೆ ಹೋಗಿದ್ರಲ್ವ, ಅಲ್ಲೇ ಅಂಗಡೀಲಿ ಮಾವಿನ ಹಣ್ಣು ಇತ್ತಂತೆ. ನಮ್ಮ ಮನೆಯವರು ಒಂದು ಕೆ ಜಿ ಮಾವಿನ ಹಣ್ಣು ತಂದಿದ್ದರು. ನನಗೂ ನಿನ್ನೆ ಹಾಗೆ ಅನ್ನಿಸ್ತಾ ಇತ್ತು, ಹೋಳಿಗೆ ಶ್ರೀಕರಣಿ ತಿಂದ್ರೇ ನಮಗೆ ಹೋಳಿಗೆ ತಿಂದಿದ್ದೀವಿ ಅಂತ ಅನ್ಸೋದು. ತುಪ್ಪ ಹಾಕ್ಕೊಂಡು ಹಾಲು ಹಾಕ್ಕೊಂಡು ತಿಂದರೆ ನಾವು ಹೋಳಿಗೆ ತಿಂದಿದ್ದೀವಿ ಅಂತ ಅನಿಸಲ್ಲ. ನಾನು ಹೋಳಿಗೆ ಮಾಡ್ತಾಯಿದ್ದೆ, ಚಿನ್ನಿ ಶ್ರೀಕರಣೆನ ಮಾಡಿದ್ಲು. ಅವಳು ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟಿದ್ಲು. ಆಮೇಲೆ ನಾನು ಮತ್ತೊಂದು ಮಾವಿನ ಹಣ್ಣನ್ನು ಕಟ್ ಮಾಡಿ ಹಾಕಿದೆ. ಮತ್ತು ಮಾವಿನ ಹಣ್ಣು ಆ ಟೈಮಲ್ಲೆಲ್ಲ ಸಿಗುತ್ತಲ್ವ, ಅಷ್ಟು ಚೆನ್ನಾಗಿರಲ್ಲ. ಇದು ನೀಲಮ್, ಇದು ಪರವಾಗಿಲ್ಲ ಅಷ್ಟೇ, ಹೋಳಿಗೆ ಶ್ರೀಕರಣೆ ತಿಂದಿದ್ದೀವಿ ಅನ್ನೋ ಥರ ಆಯಿತು ಅಷ್ಟೇ. ಇವತ್ತು ಒಂಥರ ನಮ್ಮ ಮನೇಲಿ ಹಬ್ಬದ ವಾತಾವರಣ ಥರ ಅನ್ನಿಸ್ತಾ ಇದೆ. ಹಾಗೆಯೇ ಇವತ್ತು ರಕ್ಷಾಬಂಧನ್ ಕೂಡ ಇದೆ. ನಾಳೆ ವೀಡಿಯೋದಲ್ಲಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ದಿನದ ನಂತರ ರಕ್ಷಾಬಂಧನ್ ಕೂಡ ನಾವು ಮನೇಲಿ ಆಚರಣೆ ಮಾಡಿದ್ವಿ, ಮಕ್ಕಳಿದ್ರಲ್ವ. ಹಾಗೆ ಚಿನ್ನಿಗೂ ಅಂದೆ ನಾನು, ನಿನ್ನೆನೂ ಅವಳು ಬಿಸಿ ಹೋಳಿಗೆ ತಿಂದಿರಲಿಲ್ಲ, ಅವಳೇನೋ ಕೆಲಸ ಇತ್ತು ಅಂತ ಮಾಡ್ತಾಯಿದ್ಲು. ಹಾಗಾಗಿ ಇವತ್ತು ಬಿಸಿ ಹೋಳಿಗೆನ ನೀನು ತಿನ್ನು, ನಾನು ಮಾಡಿಕೊಡ್ತೀನಿ ಅಂದೆ. ಹಾಗೆ ಚಿತ್ರಾನ್ನದ ಖಾರ ಕೂಡ ಇತ್ತು, ಅದೇ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿ ಕೊಟ್ಟೆ. ಶ್ರೇಯು ಹೋಳಿಗೆ ಬೇಳೆ ಸಾರು ಸ್ವಲ್ಪ ಟೇಸ್ಟಿಗೆ ಊಟ ಮಾಡು ಅಂದೆ, ಆಮೇಲೆ ಸ್ವಲ್ಪ ಊಟ ಮಾಡ್ದೆ. ಏನೇ ಅಂದರೂ ಮನೆ ಊಟ ಮನೆ ಊಟನೇ, ಹೋಟೆಲ್ದು ಹೋಟೆಲ್ದೇನೆ. ನಂಗೆ ಆ ಇಡ್ಲಿ ಯಾಕಾದರೂ ತಿಂದಿದ್ದೇನೋ ಅನ್ನೋ ಥರ ಆಗ್ಬಿಡ್ತು. ನಾನು ಅದೇ ಇನ್ನೊಂದು ಡಿಸೈಡ್ ಮಾಡಿದೆ, ಇನ್ನು ಬೆಳಗ್ಗೆ ಅಷ್ಟು ಬೇಗ ತಿಂಡಿ ಇನ್ನೂ ತಿನ್ನಬಾರ್ದು ಅಂತ. ನಮ್ಮನೆಯವ್ರು ಒತ್ತಾಯ ಮಾಡಿ ನಂಗೆ ಬೇಡ, ನಾನು ಬರೀ ಒಂದು ಟೀ ಕುಡಿತೀನಿ ಅಂದೆ. ಅವ್ರು ಇಲ್ಲ ಇಲ್ಲ ತೀನು ಊಟ ಮತ್ತು ಅಲ್ಲ ತಿಂಡಿ ತಿನ್ನಲೇಬೇಕು ಅಂತ ತಿನ್ನಿಸಿದ್ರು. ಹಾಗೆ ನಾನು ಬಂದೊಳೆ ಫಸ್ಟು ಬಟ್ಟೆ ಎಲ್ಲ ಚೇಂಜ್ ಮಾಡೋದಕ್ಕಿಂತ ಮುಂಚೆ ಶ್ರೇಯು ಯೂನಿಫಾರ್ಮು ಮತ್ತು ಟವಲೆಲ್ಲ ತಂದಿದ್ದ, ಅದನ್ನು ವಾಷಿಂಗ್ ಮಷೀನಿಗೆ ಹಾಕಿದ್ದೆ. ಈಗ ಅದೇ ಊಟ ಮಾಡ್ದಳೆ ಬಿಸಿಲು ಕೂಡ ಚೆನ್ನಾಗಿ ಬಂದಿತ್ತು, ಬಟ್ಟೆನ ಒಣಗಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ಕಂಟಿನ್ಯೂಯೇಷನ್ ವ್ಲಾಗ್ ನಾಳೆ ಬರುತ್ತೆ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.